ಮಾರೀರಿ ಸರ್ ನೀವು?
ಇಲ್ಲ, ಸ್ಟಾರ್ಟಿಂಗ್ ನಾವು ಸ್ಟಾರ್ಟ್ ಮಾಡಿದ್ದು ಐದು ಸಾವಿರದಿಂದ ರೀ.
ಹಾ
ಇವತ್ತಿಗೆ ಮೂರಿಂದ ನಾಲ್ಕು ಕೋಟಿ ರೂಪಾಯಿ ಟರ್ನ್ ಓವರ್ ಮಾಡ್ತೀವಿ ವರ್ಷಕ್ಕೆ. ಮೂರು ರಾಜ್ಯಕ್ಕೆ ಸಸಿ ಕಳಿಸ್ಕೊಡ್ತೀವಿ.
ವರ್ಷಕ್ಕ? ಹಾ
ಫೇಲ್ ಆಗುವಂತ ಹುಡುಗ ನಾನು ಅವತ್ತಿಗೆ ಎಂಬತ್ಮೂರು ಪರ್ಸೆಂಟೇಜ್ ಮಾಡಿದ್ದೀನಿ ರೀ.
ಅಬ್ಬಾ.
ನಿನಗ ನೀಟಂಗ ಕಲ್ಯಾವ ಇದ್ದೆ ಅಂದ್ರೆ ಮುಂದೆ ಓದೋದು, ಪರ್ಸೆಂಟೇಜ್ ಚಲೋ ಮಾಡಿದೆ ಅಂದ್ರೆ ಮುಂದೆ ಓದೋದು, ಇಲ್ಲಾಂದ್ರೆ ನಿನ್ ಸಾಲಿ ಅಲ್ಲಿಗೆ ಮುಗೀತಪ್ಪ.
ನಮಸ್ಕಾರ ಕರ್ನಾಟಕ, ಮತ್ತೊಂದು ನನ್ನ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ ನಾ ಎಲ್ ಬಂದಿನಪ್ಪ ಅಂತಂದ್ರ sachin balagond ಅನ್ನೋ ಒಬ್ರು ಅಣ್ಣವ್ರು ಹೊಲಕ್ ಬಂದಿನಿ. ಯಾಕಪ್ಪ ಅಂತಂದ್ರ ನಮ್ಮ ಕರ್ನಾಟಕ ಜನತೆ ಎಲ್ಲರೂ ಹೆಮ್ಮೆ ಪಡ್ಬೇಕು, ಇಡೀ ನಮ್ಮ ಕರ್ನಾಟಕನೇ ಹೆಮ್ಮೆ ಪಡ್ಬೇಕು. ಯಾಕಂತಂದ್ರ ಇಡೀ ಕರ್ನಾಟಕದಾಗೆ ಯಾರು ಬೆಳೆದಿಲ್ಲ, ಬೆಳಲಾರ್ದಂದ್ರ ನಮ್ಮ ಬಿಜಾಪುರ ಒಳಗೆ ಯಾರು ಬೆಳೆದಾರ ಅಂದ್ರ ನಮ್ಮ ಸಚಿನ್ ಅಣ್ಣವ್ರು ಬೆಳೆದಾರ. ಏನ್ ಬೆಳೆದಾರ ಅಂದ್ರ ಸೇಬು ಬೆಳೆದಾರ್ರಿ. ಸೇಬು ಅಲ್ಲದೆ ಬೇರೆ ಬೇರೆ ಆಗಿರುವಂತ ಹಣ್ಣುಗಳನ್ನು ಬೆಳೆದ್ ತೋರ್ಸ್ಯಾರ ಅವ್ರು. ಇಲ್ಲಿ ಹಿಂದ್ಗಡೆ ಕಾಣಿಸ್ತಾ ಇದೆಯಲ್ಲ, ಇದೇ ನೋಡ್ತಿರ್ಬೋದು ಸೇಬು ಗಿಡ ಇದು. ಇದು ಎಲ್ಲಿ ಬೆಳಿತಾರ ಗೊತ್ತೇನು? ಕಾಶ್ಮೀರ ಆ ಕಡೆ ಎಲ್ಲ ಬೆ ಬೆಳಿಗತ್ತಿರ್ತಾರ. ನಮ್ಮ ಬಿಜಾಪುರ ಬೆಳಿಗತ್ತಾರಿ. ನಮ್ಮ ಬಿಸಿಲ, ನಮ್ಮ ಮಣ್ಣಿಗೆ, ನಮ್ಮ ಗಾಳಿಗೆ ಸೇಬು ಬರ್ತಾವ ಏನಂತ ನೀವ್ ಎಲ್ಲಾರು ಯೋಚನೆ ಮಾಡ್ಕತ್ತಿರ್ಬೇಕು. ಏನ್ ಬರಲ್ರಿ, ಮಾಡಿದ್ರ ಎಲ್ಲಾನೇ ಬರ್ತದ. ನಿಮ್ಗ್ ಉದಾಹರಣೆ ಕೊಡ್ಬೇಕಂತಂದ್ರ ನಮ್ ಸಚಿನ್ ಅಣ್ಣವ್ರು ಇಲ್ಲೇ ಅದ ನೋಡ್ರಿ. ಅವ್ರು ಒಂದು ವ್ಯಾಲ್ಯೂಯಬಲ್ ಟೈಮ್ ನಮಗ ಮತ್ತ ನಿಮಗ ಕೊಟ್ಟಿದಾರ ಸ್ನೇಹಿತರು, ನೋಡ್ತಿರ್ಬೋದು. ನಿಮ್ ಪರವಾಗಿ ನಮ್ ಪರವಾಗಿ thank you so much ರೀ ಅಣ್ಣ. ನೀವು ನಮ್ಗ ನಿಮ್ಮ ವ್ಯಾಲ್ಯೂಯಬಲ್ ಟೈಮ್ ನಮ್ಗೆ ಕೊಟ್ಟಿದ್ದಕ್ಕ. ನಮ್ಮ ಕರ್ನಾಟಕದ ಜನತೆಗೆ ನಿಮ್ಮ ಪೂರ್ತಿ ಜರ್ನಿಯನ್ನು ತಿಳಿಸ್ಬಿಡ್ರಿ. ಈ ಸೇಬ್ ಬಗ್ಗೆ ಆಗ್ಲಿ, ಯಾವ್ಯಾವ ರೀತಿ ನೀವು ಜರ್ನಿ ಚಾಲೂ ಮಾಡಿದ್ರಿ. ಮೊಟ್ಟ ಮೊದಲಾಗಿ ಅವರ ಇಂಟ್ರೊಡಕ್ಷನ್ ಹೇಳಿ ವಿಡಿಯೋನ ಚಾಲೂ ಮಾಡೋಣ. ಅಣ್ಣ, ನಿಮ್ ಸ್ವಲ್ಪ ಇಂಟ್ರೊಡಕ್ಷನ್ ಹೇಳ್ಬಿಡ್ರಿ ನಮ್ಮ ಕರ್ನಾಟಕ ಜನತೆಗೆ.
ನಮಸ್ಕಾರ ರೀ, ನನ್ನ ಹೆಸರು ಸಚಿನ್ ಸಿದ್ದಪ್ಪ ಬಾಲ್ಗೊಂಡ್ ಅಂತ ಹೇಳಿ. ನಮ್ಮ ಪ್ರಾಪರ್ ಬಂದ್ಬಿಟ್ಟು ಬಿಜಾಪುರ ಡಿಸ್ಟಿಕ್ ಕೋಲಾರ ರೀ. ನೀವು ಫಿಶ್ ಕೋಲಾರ ಏನ್ ಮೊಸರಿನ ಕೋಲಾರ ಅಂತ ಏನ್ ಕರಿತೀರಿ, ಅದು ಬಹಳಷ್ಟು ನಮ್ಮೂರ್ ಹಳೆಯ ಕಾಲದಿಂದನೂ ಫೇಮಸ್ ಆಗಿ ಬಂದದ.
ಹಾ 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 ಹಾ
ಆ ಊರದಿಂದ ಬಂದವರು ಇಲ್ಲಿಂದ ನಮ್ಮ nursery ಮತ್ತೆ ಈ ತೋಟ ಬರೋದು ಬಂದ್ಬಿಟ್ಟು ಕೋಲಾರದಿಂದ ಒಂದು ಹತ್ತು ಕಿಲೋಮೀಟರ್ ದೂರ ಬರ್ತದ್ರಿ.
ಹಾ
ನಂದು ಎಜುಕೇಶನ್ ಪ್ರಾಪರ್ಲಿ ಏನಂದ್ರೆ, ನಂದು ಬ್ಯಾಕ್ಗ್ರೌಂಡ್ ಅಗ್ರಿಕಲ್ಚರ್ ಬ್ಯಾಕ್ಗ್ರೌಂಡ್ ರೀ. ತಂದೆಯವರು ಒಕ್ಕಲ್ತನ ಮಾಡ್ಕೋತ ಬಂದವರು, ನಾವು ಒಕ್ಕಲ್ತನ ನೋಡ್ಕೋತ ಬಂದವರು, ಮಾಡ್ಕೋತ ಅನ್ನೋಕ್ಕಿಂತ ಮಾಡ್ಕೋತ ನೋಡ್ಕೋತ ಬಂದವರು, ಆಟ ಆಡ್ಕೋತ ಒಕ್ಕಲ್ತನದಾಗ ಬಂದವರು.
ಹಾ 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 ಹಾ
ಆ ನಾವೆಲ್ಲ ಮುಂಚೆ ಎಲ್ಲ ನಮ್ಮ ತಂದೆಯವರು ಪ್ರೋಗ್ರೆಸಿವ್ ಫಾರ್ಮರ್, ಅವರು ಕೂಡ ಒಕ್ಕಲ್ತನದಲ್ಲಿ ದ್ರಾಕ್ಷಿ ಆಗ್ಲಿ, ಆ ಭಾಗದಾಗ ಫಸ್ಟ್ ದ್ರಾಕ್ಷಿ ಮಾಡೋದಾಗ್ಲಿ, ಶ್ರೀಗಂಧ ಇವೆಲ್ಲ ಮಾಡ್ಕೋತ ಬಂದ್ರು.
ಹ್ಮ್ ಹ್ಮ್ ಹ್ಮ್
ಅದಾದ ತಕ್ಷಣ ತಂದೆಯವರು ಡಿವೈಡ್ ಆದ ತಕ್ಷಣ ಇಲ್ಲಿ ಒಂದು ಇಪ್ಪತ್ತೈದು ಎಕರೆ ಜಮೀನ್ ಅದ್ರಿ. ಇದು ಕ್ಷೇತ್ರ ಬಂದ್ಬಿಟ್ಟು ಇಪ್ಪತ್ತೈದು ಎಕರೆ ಜಮೀನ ಇಲ್ಲಿ ಬಂದ್ವಿ.
ಇಪ್ಪತ್ತೈದು ಎಕರೆ. ಹಾ ಹಾ
ನಂದ ಅಗ್ರಿ ನಂದು ಆಕ್ಚುಲಿ ಟೆಂತ್ ಮುಗಿದ ನಾವೇನು ಶಾನ್ಯಾರು ಬಹಳ ಆ ಓದುವ ಬಹಳ ಮುಂದಿದ್ದವ್ರು ಅನ್ನೋದಂತ ಏನಿಲ್ಲ.
ಹಾ
ಯಾಕಂದ್ರೆ ನಾವು ಎಜುಕೇಶನ್ ಅನ್ನೋದು ಅಂದ್ರೆ ಈ ಒಕ್ಕಲ್ತನದ ಎಜುಕೇಶನ್ ಬಹಳ ಟಫ್ ಐತೆ ಅಂತ ಅಂತೀವಿ. ಯಾಕಂದ್ರೆ ಒಕ್ಕಲ್ತನ ಮಾಡ್ಕೋತ ಎಜುಕೇಶನ್ ಅಂದ್ರೆ ನಾವು ಬಂದ್ವಿ ಅಂದ್ರೆ ಒಕ್ಕಲ್ತನದ ಭಾಗನ ಇರ್ತದ ನಾವು. ಯಾಕಂದ್ರೆ ಒಕ್ಕಲ್ತನದ ಒಳಗ್ ಬಂದ್ವಿ ಅಂದ್ರೆ ಅಂದ್ರೆ ಮನಿಗ್ ಬಂದ್ವಿ ಅಂದ್ರೆ ಹೊಲ ದಗದು, ನೀರ್ ಹಾಸುದು, ಔಷಧ ಹೊಡಿದು, ಅಥವಾ ನಾವು ಭೂಮಿ ನೋಡ್ಕೊಳ್ಳೋದು, ದನ ನೋಡ್ಕೊಳ್ಳೋದು, ಇದ್ರೊಳಗ ಕಳೆದು ಬಿಡ್ತೀವಿ.
ಹಾ
ಅಂದ್ರೆ ಸಣ್ಣವ್ರಿದ್ದಾಗಿಂದಾನು ನಾವು ಇದನ್ನೇನ್ ಮಾಡ್ಕೋತ ಬಂದೀವಿ, ಅವಾಗ ನಮ್ಗೆ ಇಂಟ್ರೆಸ್ಟ್ ಈ ಓದೋದ್ರ ಕಡೆ ಬಹಳ ಕಡಿಮೆ ಇತ್ತು. ಅದಾದ ತಕ್ಷಣ ಮುಂದ್ ಹೋದಂಗ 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 ಆ ನಮಗ ಟೆಂತ್ ಮುಗೀತು. ಟೆಂತ್ದಾಗು ಅಂತದೇನ್ ಪರ್ಸೆಂಟೇಜ್ ಮಾಡ್ಲಿಲ್ಲ. ತಂದೆಯವ್ರಂದ್ರು ಸಾಕ್ ಬಿಡಪ್ಪ ನಿನ್ ಸಾಲಿ ಕಲಿದು ಸಾಕು. ಯಾಕಂದ್ರ ಆ ನಮ್ಮಲ್ಲಿ ಹೆಂಗದಂದ್ರ ಮಾರ್ ಮಾರ್ಕಸ್ ಅಂದ್ರೆ ಈಗ ನಾವೇನ್ ಪರ್ಸೆಂಟೇಜ್ ತಗೋತೀವಿ ಜಾಸ್ತಿ ಮಾಡಿದ್ರೆ ಇವ್ ಶಾಣೆ ಅದಾನಪ್ಪ ಅನ್ನಂಗಿರುತ್ತೆ.
ಬಾ ಶಾಣೆರವ, ಊರಿಗೆ ಟಾಪರ್ ಅಂದ್ರೆ ಅಪ್ಲೇ ಹೆಮ್ಮೆ ಪಡ್ಲಿಕತ್ತಿರ್ತಾರ.
ಹಾ ಟಾಪರ್. ಆ ಅವಾಗ ನಾವೇನೋ ಕಾಪಿ ಮಾಡಿ ಪಾಸ್ ಆದ್ವಿ, ಕಾಪಿ ಮಾಡಿ ಪಾಸ್ ಆದ್ವಿ, ಕಾಪಿ ಮಾಡಿ ಪಾಸ್ ಆದ್ವಿ.
ಕಾಪಿ ಮಾಡಿ.
ಅದಾದ ತಕ್ಷಣ ನಾವು ಪಿ ಯು ಸಿಗೆ ಹೋದ್ವಿ. ಪಿ ಯು ಸಿಗೆ ಹೋದ ತಕ್ಷಣ ಆ, ಅಲ್ಲಿನೂ ಇದೆ, ಯಾಕಂದ್ರೆ ಬಿಜಾಪುರ ಪಿ ಯು ಸಿ ಮಾಡಿದ್ವಿ. ಆ ಅಲ್ಲೇ ಓದುದು ಇಷ್ಟು ಸರಿ ಇರ್ಲಿಲ್ಲ. ಆ ಸಂಘ ಯಾವ ರೀತಿ ಇರ್ತದೋ ಅದ್ರ ರೀತಿ ಹೋಗ್ತದೆ.
ಹಾ ಹೌದು.
ಅದಾದ ತಕ್ಷಣ ನನ್ನ ಪಿ ಯು ಸಿ ಇನ್ನೇನ್ ಹೆಚ್ಚು ಕಡಿಮೆ ಎರಡು ತಿಂಗಳಿಗೆ ಮುಗ್ಯಾಕ್ ಬಂದಿತ್ತು. ತಂದೆಯವ್ರು ಕರೆದ್ರು, ಕರೆದು ಕುಂದರ್ಸಿ ಹೇಳಿದ್ರು, ನಿನಗ ನೀಟಂಗ ಕಲ್ಯಾವ್ ಇದ್ದೆ ಅಂದ್ರ ಮುಂದ್ ಓದುದು, ಪರ್ಸೆಂಟೇಜ್ ಚಲೋ ಮಾಡಿದಿ ಅಂದ್ರ ಮುಂದ್ ಓದುದು, ಇಲ್ಲಾಂದ್ರ ನಿನ್ ಸಾಲಿ ಅಲ್ಲಿಗೆ ಮುಗೀತಪ್ಪ.
ಹಾ
ಅವಾಗ ಭಯಕ್ ಚ ಕಡಕ್ ಸ್ಟಾರ್ಟ್ ಆಯ್ತು. ಅಲ್ಲ ಇವನ ಜೀವನಾನು ಮುಗಿತಿಲ್ಲ, ಸಾಲಿನ ಮುಗಿತಿಲ್ಲ, ನೀನ್ ಇಲ್ಲೇ ದುಡಿಬೇಕಲ್ಲ ಅನ್ನೋ ಒಂದು ವಿಚಾರ ಬಂತು. ಅವಾಗ ಓದ್ಬೇಕಪ್ಪ ಅನ್ನೋ ಒಂದು ಭಾವನೆ ಬಂತು.
ಹಾ
ಯಾಕಂದ್ರೆ ಯಾರಿಗೆ ಮನುಷ್ಯಗೆ ತಿಳ್ಕೊಂಡ್ ಓದಾಕ್ ಸ್ಟಾರ್ಟ್ ಮಾಡ್ತಾನೋ ಅಲ್ಲಿ ತನ ಯಾರಿಗೂ ಓದಾಕ ಆಗಂಗಿಲ್ಲ ಸರ್.
ಹ್ಮ್
ಅವ ಯಾವಾಗ ತಿಳ್ಕೊಂಡ್ ಓದಾಕ್ ಸ್ಟಾರ್ಟ್ ಮಾಡ್ದ ನನ್ನ ಮನ್ಸಿಗೆ ನನಗೆ ಅನಿಸ್ಬೇಕು, ನಾ ಓದ್ಬೇಕು, ನಾ ಮಾಡ್ಬೇಕು ಅನ್ನೋದು ಯಾವಾಗ ಬರ್ತದೆ. ನೀವು ಎಷ್ಟೇ ಬುದ್ಧಿ ಹೇಳ್ರಿ, ನನಗೆ ಯಾವಾಗ ಅನಿಸ್ತದೋ ಅವಾಗ ನಾ ಓದಾಕ್ ಸ್ಟಾರ್ಟ್ ಮಾಡ್ತಾರೆ ಯಾರಾದ್ರೂ. ಹಂಗಾದಾದ ತಕ್ಷಣ ನಾನು ಸ್ಲೋಲಿ ಪಿ ಯು ಸಿ ಡೆಡ್ ಬಂದ್ವಿ.
ಹೌದೌದು.
ಅವಾಗ ಓದ್ಬೇಕು ಅನಿಸ್ತು. ನನಗೊಬ್ಬ ಹಂಪನ್ ಅಂತ ಹೇಳಿ ಒಬ್ಬ ಗೆಳೆಯ ಸಿಕ್ಕ ಸರ್, ಆ ದೋಸ್ತ.
ನಿಮ್ ದೋಸ್ತ್ ಕುಚಿಕು.
ಹಾ, ಅವ ಹೆಂಗಿರ್ತದ ಕೇಳ್ತ ಹೇಳ್ತೀನಿ ಕೇಳ್ರಿ, ನಿಮ್ಮ ನಮ್ಮ ನಡುವೆ ಯಾವ ರೀತಿ ನೀವು ಏನ್ ಮಾಡ್ತಿರ್ತೀರಿ ನಮ್ದು ಅದಕ್ಕ ಹೋಗ್ತದ ದಾರಿ.
ಹೌದೌದೌದು
ಅವನು ಟೆಂತ್ ಫೇಲ್ ಹುಡುಗ, ಟೆಂತ್ ಫೇಲ್ ಆದವ ಪಿ ಯು ಸಿಗೆ ನಾ ಅವ್ನ ಬಡತನ ಹಂಗ ಇತ್ತು, ಓದ್ಬೇಕಂತೇಳಿ ಇಂಟ್ರೆಸ್ಟ್ ಇತ್ತು. ಅವ ಅವನು ಕೂಡ ನನಗೆ ಸಂಘ ಸೇರ್ತ್ರಿ ಲಾಸ್ಟ್ ಮುಗಿಯೋ ಟೈಮ್ದಾಗ.
ಹೌದು ಹೌದು.
ಅವ ಏನಂದ್ರ, ಇಲ್ಲ ರೂಮ್ ಇಬ್ರು, ಅವ ಒಬ್ಬನಾಗಿದ್ದ, ಇಬ್ರು ಕೂಡ ರೂಮ್ ಮಾಡೋನು, ಯಾಕಂದ್ರ ಅವನ ಕಡೆ ಒಂದ್ ರೂಮಿಗೆ ಬರ್ಸುವಂತ ಶಕ್ತಿ ಇರ್ಲಿಲ್ಲ, ಇಬ್ರು ಕೂಡ ರೂಮ್ ಮಾಡೋನು ಓದನು ಅಂದ.
ಹ್ಮ್ ಹ್ಮ್
ಆ ಹೋದ ತಕ್ಷಣ ಅಲ್ಲಿ ಇಬ್ರು ಕೂಡ ಓದಾಕ್ ಸ್ಟಾರ್ಟ್ ಮಾಡಿದ್ವಿ. ಅವನ ಕೂತ್ ಹರಟಿ ಹೊಡ್ಯಾವ, ಅವ ಓದಾವ. ಎಷ್ಟ್ ದಿನ ನಡೀತದ್ರಿ, ಒಂದ್ ದಿನ ಹೋಯ್ತು, ಎರಡ್ ದಿನ ಹೋಯ್ತು, ಮೂರ್ ದಿನ ಹೋಯ್ತು, ರಾತ್ರಿ ಬಾರತನ ಓದವ, ಮೂರ್ ಗಂಟೆಕ್ ಮಕ್ಕೊಳ, ಬಾರತನ ಮಕ್ ಓದಿ ಬಾರಾಕ್ ಮಕ್ಕೊಂಡ್ ಮೂರ್ ಕೇಳವ, ಮತ್ತೆ ಮೂರರಿಂದ ಓದವ.
ಹ್ಮ್ ಓದಿ ಮೂರು ಮತ್ ಮೂರು ಕೇಳಿದ್ರ
ನಾನ್ ನೋಡಿ ನೋಡಿ ನನಗೂ ಓದಂಗ ಅನ್ಸಕ್ ಸ್ಟಾರ್ಟ್ ಆಯ್ತು, ಓದಾಕ್ ಸ್ಟಾರ್ಟ್ ಮಾಡಿದೆ. ನನಗೆ ಬುಕ್ಕ ತೆಗೆದ್ರೆ ಈ ವರ್ಡ್ ಇದು ಎಲ್ಲಿ ಬರ್ತದ, ಇದು ಯಾವ ಸಬ್ಜೆಕ್ಟ್ ಅನ್ನೋದೇ ನನಗೆ ಗೊತ್ತಿರ್ಲಿಲ್ಲ. ಪಿ ಯು ಸಿ ಮುಗಿಯೋ ಟೈಮ್ದಾಗೂ ನನಗೆ ಗೊತ್ತಿರ್ಲಿಲ್ಲ. ನಾ ಅಥವಾ ಫೇಲ್ ಹಾಕಿ ನನ್ನೆ ಅವ್ನು ಕೂಡ ಓದ್ಕೋತ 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 ಆ ಎಕ್ಸಾಮ್ ತಗೊಳವ, ಹೋದ ವರ್ಷದ ಎಕ್ಸಾಮ್ ಸೀಟ್ ತಗೊಳವ, ಬಿಡ್ಸಾವ, ಅದನ್ನ ನನಗೆ ಚೆಕ್ ಮಾಡಾಕ್ ಕೊಡವ. ನನಗೆ ನೋಡಿ ನೋಡಿ ಏನ್ ಅನ್ಸಾಕತ್ತು, ಓದ ಓದ್ಬೇಕಲ್ಲ ನಾನು ಅನ್ಸಕ್ ಚಾಲು ಆಯ್ತು. ಅವ್ನು ಕೂಡ ಓದಾಕ್ ಸ್ಟಾರ್ಟ್ ಮಾಡಿದೇನ್ರಿ.
ಕ್ಯೂರಿಯಾಸಿಟಿ ಕ್ಯೂರಿಯಾಸಿಟಿ. ಹಾ
ಹೆಂಗಂದ್ರೆ ಇಬ್ರು ಕೂಡ ಒಂದ ಲ್ಯಾಬ್ರಿಗೆ ಹೋಗ್ತಿದ್ದಿಲ್ಲ, ಅವನ್ ಲ್ಯಾಬ್ರಿಗೆ ಹೋಗವ, ನಾನೊಂದ್ ಲ್ಯಾಬ್ರಿಗೆ ಹೋಗವ.
ಹಾ
ಹಿಂಗ್ ಓದ್ಕೋತ ಓದ್ಕೋತ ಅದು ಒಂದು ತಿಂಗಳದಾಗ ಅನ್ನೋಕ ಯಾಕೋ ಇಂಟ್ರೆಸ್ಟ್ ಬರಕ್ ಸ್ಟಾರ್ಟ್ ಮಾಡ್ತು, ಓದಾಕ್ ಚಾಲು ಮಾಡಿದ್ವಿ.
ಹಾ ಹಾ ಹಾ
ಫೇಲ್ ಆಗುವಂತ ಹುಡುಗ ನಾನು ಅವತ್ತಿಗೆ ಎಂಬತ್ಮೂರು ಪರ್ಸೆಂಟೇಜ್ ಮಾಡಿದೀನಿ. ಹಾ, ಫೇಲ್ ಆಗುವಂತದ್ ನನಗನಸ್ತು ಯಾವ್ದೂ ಅಸಾಧ್ಯ ಅನ್ನೋದಿಲ್ಲಪ್ಪ ಅಂತ ಅನಸ್ತು.
ಅಬ್ಬಾ ಬಾ ಬಾ ಬಾ. ಹೌದು ಹೌದು ಹೌದು.
ಯಾಕಂದ್ರ ನನಗ ನನ್ನ ಇಲ್ಲಿ ತನ ನಾನು ಓದ್ ಓದಿದ್ರ ನಾ ಪಾಸ್ ಆಕ್ಕಿನಪ್ಪ ಅನ್ನೋದೇ ಗ್ಯಾರಂಟಿ ಇರ್ಲಿಲ್ಲ.
ಹಾ
ಅಲ್ಲಿಗೆ ನಾ ಪರ್ಸೆಂಟೇಜ್ ಮಾಡ್ತೀನಿ ಅನ್ನೋ ಲೆಕ್ಕಕ್ಕೆ ಹೋದಾಗ ನನಗ್ ಬಹಳ ಖುಷಿ ಆಯ್ತು. ಅವತ್ತಿಗೆ ಅವ ತೊಂಬತ್ನಾಲ್ಕು ಪರ್ಸೆಂಟೇಜ್ ಮಾಡಿದ, ಇವತ್ತಿಗೆ ತಲಾಟಿಯಾಗಿ ವರ್ಕ್ ಮಾಡ್ತಾನೆ. ಅದು ಒಂದು ನನ್ನ ಹೆಮ್ಮೆ ವಿಷಯ. ಯಾಕಂದ್ರೆ ಗೆಳೆತನ ಸಂಘ ಯಾವ ರೀತಿ ಇರ್ತದೋ ಆ ರೀತಿ ನಮ್ಗೆ ಕರ್ಕೊಂತ ಹೋಗ್ತದ. ಅಲ್ಲಿಂದ ನನ್ನ ಪಿ ಯು ಸಿ ಮುಗೀತು. ತಂದೆಯವ್ರಿಗೆ ಹೇಳಿದ ಪರ್ಸೆಂಟೇಜ್ ಆಯ್ತು, ಬೇಡಪ್ಪ ಎಜುಕೇಶನ್, ಎಜುಕೇಶನ್ದಾಗ ಏನೂ ಇಲ್ಲ, ನಾವು ಒಕ್ಕಲ್ತನ ಮಾಡೋನು, ಒಕ್ಕಲ್ತನದಾಗ ಹೋಗೋನು, ನಿನ್ನ ಏನ್ ಬುದ್ಧಿ ಅದ ಒಕ್ಕಲ್ತನದಾಗ ಓಡಿಸಂದ್ರು.
ಹ್ಮ್
ಇಲ್ಲ ನಾ ಮಾಡಿದ್ರೆ ಎಲ್ ಎಲ್ ಬಿನೇ ಮಾಡವ ಅಂತೇಳಿ ಒಂದ್ ಹಠಾರಿ ಆ ಟೈಮ್ದಾಗ ಒಂದ್ ಏನೋ ಇದು ಇರ್ತದ, ಎಲ್ ಎಲ್ ಬಿನೇ ಮಾಡಿದ್ರ ಆತ ಅಂತ ಹೇಳಿ ಅಂದೆ.
ಹ್ಮ್ ಹ್ಮ್
ಅದಾದ ತಕ್ಷಣ ಎಲ್ ಎಲ್ ಬಿಗೆ ಹೊಕ್ಕಿನ ಅಂತೇಳಿ ಅಡ್ಮಿಷನ್ ಮಾಡಿದೆ. ಒಂದ್ ವರ್ಷ ಒಂದೂವರೆ ವರ್ಷ ಹೋಯ್ತು.
ಹ್ಮ್ ಹ್ಮ್
ಅದಾದ ತಕ್ಷಣ ಅಲ್ಲಿ ಎಲ್ ಎಲ್ ಬಿ ಒಳಗಿರುವಂತ ಸಂಕಟ, ಅವ್ರು ಕಡು ಪಡುವಂತ ಕಷ್ಟ, ಅವ್ರು ಹೇಳುವಂತ ಸುಳ್ಳು ನೋಡಿ ನನಗೆ ಬ್ಯಾಡಪ್ಪ ಅನಸ್ತು. ಅದಕ್ಕೆ ಆ ಉದ್ದೇಶಕ್ಕೆ ಏನ್ ಮಾಡಿದ್ನಿ, ಬ್ಯಾಡಪ್ಪ L L B diploma agri agri ಕಡೆ ಹೋಗೋಣ ಅಂತೇಳಿ ನಮಗೊಬ್ರು ಪಾಟೀಲ್ ಅಂತೇಳಿ ಗುರುಗಳು ಅಗ್ರಿ ಮಾಡ್ರಿ ನೀವು ಅಂತೇಳಿ ಅಂದ್ರು.
ಹ್ಮ್ ಹ್ಮ್
ಅಗ್ರಿ ಮಾಡ್ರಿ ಅನ್ನಂಟೆ ನಂದು ಕಾಮರ್ಸ್ ಮುಗಿಸಿದ್ದೆ, ಕಾಮರ್ಸ್ ಮುಗಿಸಿ ಇದು ಆರ್ಟ್ಸ್ ಮುಗಿಸಿ ಡೈರೆಕ್ಟ್ ಆಗಿ ಎಲ್ ಎಲ್ ಬಿಗೆ ಏನು ಹೋಗಿದೆ, ಎಲ್ ಎಲ್ ಬಿ ಬಿಟ್ಟು ಮತ್ತೆ ಅಗ್ರಿ ಕಡೆನೂ ಹೋದ್ರ ಅಂತೇಳಿ ವಿಚಾರ ಬಿಟ್ಟು ಅಗ್ರಿ ಕಡೆ ಹೋದ್ವಿ. ಡಿಪ್ಲೊಮಾ ಅಗ್ರಿ ಮುಗಿಸಿದೆ.
ಹ್ಮ್ ಹ್ಮ್ ಹ್ಮ್
ಡಿಪ್ಲೊಮಾ ಅಗ್ರಿ ಮುಗಿಸಿದಾದ್ಮೇಲೆ ಎಲ್ ಎಲ್ ಬಿ ಮಾಡ್ಬೇಕು ಅನ್ಕೊಂಡೆ, ಬ್ಯಾಡ್ ಅನಿಸ್ತು.
ಹ್ಮ್ ಹ್ಮ್
ನಮ್ಮ ಹಿರಿಯರ್ ಹಾ B S C agri ಮಾಡ್ಬೇಕಂತ ಹೇಳಿ ಅನಿಸ್ತು, ಬ್ಯಾಡ್ ಅನಿಸ್ತು.
ಡಿಪ್ಲೊಮಾ ಅಗ್ರಿ ಮುಗಿಸಿ ಮತ್ತೆ ಅದು ಕಂಟಿನ್ಯೂ ಮಾಡ್ಬೇಕು, ಅದು discontinue ಮಾಡಿ ಕಂಟಿನ್ಯೂ ಮಾಡಿ. ಹಾ, ಕಂಟಿನ್ಯೂ. ಹ್ಮ್ ಹ್ಮ್
ಯಾಕಂದ್ರ ಸಾಕಷ್ಟು ನಾವಲ್ಲಿ ರೈತರ ವಿಸಿಟಿಗೆ ಹೋಗ್ತಿದ್ವಿ, ಆಗ ಅನಿಸ್ತು ರೈತರು ಸಾಕಷ್ಟು ಜ್ಞಾನವಂತರದಾರ್ರಿ. ನೀವು L L B P H D ನೀವು ಏನ್ ಬೇಕಾದ್ ಮುಗಿಸ್ರಿ, ನಿಮ್ಕಿಂತ ಶಾನ್ಯಾರ ಒಕ್ಕಲ್ತನ ಮಾಡೋರು ನಾ ತೋರಿಸ್ತೀನಿ ನಿಮ್ಗೆ.
ಹೌದು.
ನಿಮ್ಕಿಂತ ಸೈಂಟಿಸ್ಟ್ ಎಂತ ಸೈಂಟಿಸ್ಟ್ ಬಂದ್ ಮುಂದ್ ಕುಂದ್ರಿಸಿದ್ರು ಅವ್ರಕ್ಕಿಂತ ಶಾನೆ, ಯಾಕಂದ್ರೆ ಅವ್ರು ಪ್ರಾಕ್ಟಿಕಲ್ ಆಗಿ ನೋಡ್ತಿರ್ತಾರ, ಡೈಲಿ ಅದನ್ನೇ ಮಾಡ್ತಿರ್ತಾರ. ಆ ಉದ್ದೇಶಕ್ಕೆ ನನಗೆ ಎಜುಕೇಶನ್ ಮುಖ್ಯ ಅಲ್ಲ. ಅದಕ್ಕೆ ಹೇಳ್ತಿದ್ರು ಹಿರಿಯ ಹಿಂದ್ ಹಿರಿಯರು, ಓದ್ ಒಕ್ಕಾಲಿರ್ಬೇಕು ಬುದ್ಧಿ ಮುಕ್ಕಾಲಿರ್ಬೇಕು ಅಂತ ಹೇಳಿ. ಅಂದ್ರೆ ಓದ್ ಒಕ್ಕಲ್ ಅಂದ್ರೆ ಓದೋದು ಒಂದ ಬಾಗಿರ್ಬೇಕು, ನೀವು ಮಾಡೋ ಕೆಲಸ ಬುದ್ಧಿ ಓಡಿಸೋದು ಮೂರ್ ಬಾಗಿರ್ಬೇಕಂತ ಹೇಳಿ ಹೇಳ್ತಿದ್ರು.
ಹಾ.
ಆ ಉದ್ದೇಶಕ್ಕೆ ನನಗನ್ನಿಸ್ತು ಬ್ಯಾಡಪ್ಪ ಇದು, ಅಂದ್ರೆ ಓದೋದು ಸಾಕು, ಈ ಇದ್ರೊಳಗ ಏನ ಕಂಟಿನ್ಯೂ ಮಾಡೋಣ ಅಂತ ಹೇಳಿ ಅನಿಸ್ತು. ನಮ್ಮ ಅಗ್ರಿ ಮುಗಿಸ್ಕೊಂಡ್ ಬಂದಾದ್ಮೇಲೆ ನನಗನ್ನಿಸ್ತು ಒಂದಿಟ್ಟು ಏನಾರ ಹೊರಗಿನ ನಾಲೆಜ್ ಬರ್ಬೇಕಂದ್ರೆ ಜಾಬ್ ಮಾಡ್ಬೇಕು ಅಂತ ಹೇಳಿ. ಒಂದ್ ಹದಿನೆಂಟು ಸಾವಿರ ಕೊಡ್ತಿದ್ರು, ಜಾಬಿಗೆ ಹೋದೆ, ಜಾಬ್ನು ಮಾಡಿದೆ ಒಂದ್ ಆರು ತಿಂಗಳು. ಅಲ್ಲಿ ಪ್ರೆಷರ್, ಅವ್ರು ಹಾಕು ಪ್ರೆಷರ್, ರಾತ್ರಿ ಹತ್ತು ಗಂಟೆಗೆ ಫೋನ್ ಹಚ್ಚಿ ಏನಾತು ವರ್ಕ್, ಡೈಲಿ ಅಪ್ಡೇಟ್, ಇಷ್ಟೆಲ್ಲಾ ಕೆಲಸ ನೋಡಿ ಅನಿಸ್ತು ಯಾಕಪ್ಪ ಒಕ್ಕಲ್ತನದಾಗ ನೆಮ್ಮದಿ ಇಲ್ಲೇನೋ, ಇಂಥ ನೆಮ್ಮದಿ ಇರುವಂತ ಜೀವನ ಬಿಟ್ಟು ನಾವ್ ಯಾಕೆ ಈ ಕಡೆ ಬಂದೀವಿ ಅನಿಸ್ತು. ಅನುಭವ ಆಯ್ತ್ರಿ. ಯಾಕಂದ್ರೆ ಇವತ್ತಿಗೂ ನಾನು ಜಾಬ್ ಮಾಡಿರ್ಲಿಲ್ಲ ಅಂದ್ರೆ ನನಗೆ ಅನಿಸ್ತಿತ್ತು, ಇಲ್ಲಪ್ಪ ಈ ಇದ್ರಾಗ ಏನು ಒಕ್ಕಲ್ತನದಾಗ ಏನು ಇಲ್ಲಪ್ಪ, ಆ ಕಡೆ ಹೋಗ್ಬೇಕು, ಆ ಕಡೆನ ಇಂಟ್ರೆಸ್ಟ್ ಐತಿ, ಆ ಕಡೆನ ಸಿಹಿ ಐತಿ, ಆ ಕಡೆನ ರುಚಿ ಐತಿ ಅನ್ನೋದು ಅದು ಅನ್ಕೊಂಡು ಆ ಕಡೆ ಹೋಗಿದ್ವಿ. ಆದ್ರೆ ಇದು ನನಗೆ ಅದು ಅನುಭವಕ್ಕೆ ಬಂದ್ಮ್ಯಾಗ ಅನಿಸ್ತು ಒಕ್ಕಲ್ತನ ಬಹಳ ಶ್ರೇಷ್ಠವಾದದ್ದದ, ಒಕ್ಕಲ್ತನಕ್ಕೆ ಬರಬೇಕು ಅಂತ ಹೇಳಿ.
ಹ್ಮ್
ಆ ಉದ್ದೇಶಕ್ಕೆ ಒಕ್ಕಲ್ತನಕ್ಕೆ ಬಂದ್ವಿ. ಬರೋಕೆ ತಂದೆಯವರು ಡಿವೈಡ್ ಆದ್ರು. ಯಾಕಂದ್ರೆ ಈ ನಮ್ಮ ಭಾರತ ಸಂಸ್ಕೃತಿ ಹೆಂಗದಂದ್ರ ಆ ಏನ್ ಅಣ್ಣ ತಮ್ಮಂದ್ರು ಬರ್ತಾರ, ಸ್ಲೋಲಿ ಡಿವೈಡ್ ಹಾಕೋತ ಬರ್ತಾರ.
ಅಂತಂಬ್ರ ಒಂದು.
ಕೂಡ್ ಕುಟುಂಬ ಡಿವೈಡ್ ಆಯ್ತು. ಡಿವೈಡ್ ಆದ ತಕ್ಷಣ ನಮ್ಗೆ ಈ ಕಡೆ ಡ್ರೈ ಲ್ಯಾಂಡ್ ಬಂತು.
ಹ್ಮ್
ಈ ಕಡೆ ಡೆವಲಪ್ಮೆಂಟ್ ಮಾಡ್ಬೇಕಂತ ಹೇಳಿ ಅನ್ಕೊಂಡ್ ಬಂದ್ವಿ. ಇಲ್ಲಿ ಏನೂ ಇರ್ಲಿಲ್ರಿ, ಟೋಟಲ್ ಪೂರ್ಣ ಡ್ರೈ ಏರಿಯಾ ಇತ್ತು.
ಹ್ಮ್ ಹ್ಮ್
ಇಲ್ಲಿ ಆ ನೀರುನು ಇರ್ಲಿಲ್ಲ.
ಹ್ಮ್ ಹ್ಮ್
ಬೋರ್ ಹೊಡ್ಕೊಂಡ್ವಿ, ಹಿಂದೆ ಸಾಲನು ಇತ್ತು. ಬೋರ್ ಹೊಡ್ಕೊಂಡು ಒಕ್ಕಲ್ತನ ಸ್ಟಾರ್ಟ್ ಮಾಡಿದ್ವಿ.
ಹ್ಮ್ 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 ಹ್ಮ್
ಸ್ಟಾರ್ಟ್ ಮಾಡಂಟೆ ಅವಾಗ ನಮಗನಸ್ತು ಹಾರ್ಟಿಕಲ್ಚರ್ ಕಡೆ ಹೋಗೋಣ. ದ್ರಾಕ್ಷಿ ಎಲ್ಲ ನಾವು ಬೆಳೆದಿದ್ದೀವ್ರಿ, ದ್ರಾಕ್ಷಿ ಅನುಭವ ಬಹಳ ಇತ್ತು.
ಭಾಳ ಇತ್ತು ತಂದೆಯವ್ರಿಗೆ ನಿಮ್ಗೆ.
ಹಾ ದ್ರಾಕ್ಷಿ ಹಾ ದ್ರಾಕ್ಷಿ ಯಾಕಂದ್ರೆ ದ್ರಾಕ್ಷಿ ಒಳಗೆ ರಗಡ್ ಲಾಭ ಕಂಡಿದ್ವಿ ನಾವು.
ಹ್ಮ್ ಹ್ಮ್ ಹ್ಮ್
ದ್ರಾ ದ್ರಾಕ್ಷಿ ಬಿಟ್ಟು ಬೇರೆ ಏನ್ರ ಮಾಡೋನು.
ಹಾ, ಯೂನಿಕ್.
ಮಹಾರಾಷ್ಟ್ರ ಅಲ್ಲೆಲ್ಲ ಸುತ್ತಾಡಕ್ ಚಾಲೂ ಮಾಡಿ.
ಹ್ಮ್ ಹ್ಮ್
ಮಹಾರಾಷ್ಟ್ರ ರೈತರು ಇಷ್ಟ ಅಪ್ಡೇಟ್ ಅದಾರ್ರಿ.
ಹಾ
ನೀವು ನಮ್ ರೈತರು ಹೆಂಗ್ ಬರ್ತಾರಂದ್ರ ನಾವೆಲ್ಲ ಈಗ ನಮ್ದ ರಾಜ್ಯ ಸರ್ಕಾರಗಳ ಒಂದು ಟೀಮ್ ಮಾಡ್ಕೊಂಡ್ ಕರ್ಕೊಂಡ್ ಹೋಗಿ ಇಲ್ಲಿ ಇದನ್ನ ಮಾಡ್ಯಾರಪ್ಪ ತೋರ್ಸ್ಬೇಕು. ಮಹಾರಾಷ್ಟ್ರ ರೈತರು ಹಂಗಿಲ್ರಿ, ಬಹಳ ಮುಂದುವರ್ದಾರ. ಅವರೇ ಒಂದ್ ಸಂಘ ಕಟ್ಕೋತಾರ. ಈಗ ಹೆಂಗ್ ನಾವ್ ಸಂಘ ಕಟ್ಕೋ, ನಾವು ಇಲ್ಲಿಂದ ಏನ್ ಮಾಡ್ತೀವಿ, ನೀವು ಊರ್ ಊರಾಗ ನೋಡ್ತಿರ್ಬೇಕ್ರಿ.
ಹೌದೌದು
ಆ ಒಂದ್ ನಾ ಹತ್ ಮಂದಿ ತಯಾರಾಗೋದು, ಧರ್ಮಸ್ಥಳಕ್ ಹೋದ್ನಿ, ಅಲ್ಲಿ ಹೋದ್ನಿ, ಟ್ರಿಪ್ಪಿಗೆ ಹೋದ್ನಿ, ಅಲ್ಲಿ ದೇವ್ರಿಗೆ ಹೋದ್ನಿ, ಗುಡಿ ಗುಂಡಾರಕ್ ಹೋದ್ನಿ.
ಹೌದೌದು ಟ್ರಿಪ್ಪಿಗೆ ಹೋಗ್ತಿರ್ತಾರ. ಹಾ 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 ಹಾ
ಮಹಾರಾಷ್ಟ್ರ ರೈತರು ಇಷ್ಟು ಭಾರಿ ಇದಾರ್ರಿ. ಪ್ರತಿಯೊಬ್ರು ವರ್ಷಕ್ಕೆ ಈಗ ದಾಳಂಬ್ರಿ ಬೆಳೆಯವ್ರ, ದಾಳಂಬ್ರಿ ಬೆಳೆಯವ್ರಿಗೆ ಒಂದ್ ಸಂಘ, ಅವ್ರ ಊರಿನವ್ರು ನಾಲ್ಕೈದು ಮಂದಿ, ಒಂದ್ ಹತ್ತು ಮಂದಿ ಇಪ್ಪತ್ತು ಮಂದಿ ಕರ್ಕೋತಾರ, ಬರ್ತಾರ. ಬಂದ್ ಎಲ್ಲೆಲ್ಲಿ ದಾಳಂಬ್ರಿ ಹೆಂಗ್ ಮಾಡ್ಯಾರ, ಅವ್ರು ನಮ್ಕಿಂತ ಮುಂದದಾರ ಅಂದ್ರು ಯಾರು ಹೆಂಗ್ ಮಾಡ್ಯಾರ, ಏನ್ ಮಾಡ್ಯಾರ, ಅವ್ರು ಯಾವ ರೀತಿ ಹೊಂಟಾರ, ಪೂರ್ಣ ಎಲ್ಲಾ ಇನ್ಫಾರ್ಮೇಶನ್ ಅವ್ರು ಅಡ್ಡಾಡಿ ನೋಡ್ತಾರ. ಯಾಕಂದ್ರ ಮಾ ಈಗ ನೋಡಿ ಕಲಿಯಕ್ಕಿಂತ ಮಾಡಿ ಕಲೀನು ಅಂತಾರ. ಹಂಗಾಗಿ ನೋಡುದು ಬೇಕು, ಮಾಡೋದು ಬೇಕು, ಎರಡೂ ಬೇಕ್ರಿ. ನಾವ್ ಬರೇ ನಮ್ಮಲ್ಲೇ ನಾವು ಮುಳು ಗುಂಡಾಡ್ತೀವಿ ಅಂದ್ರೆ ಕೆರೆಯನ್ ಕಪ್ಪಾಗಿ ಬಿಡ್ತೀವಿ ನಾವು.
ಹ್ಮ್ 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 ಹ್ಮ್
ಅದು ಎಲ್ಲ ನೋಡಿ ಅವ್ರು ಮಾಡೋದ್ರಿಂದ ಬಹಳ ಮುಂದುವರ್ದಾರ. ಆ ಉದ್ದೇಶಕ್ಕೆ ನಮ್ಮ ರೈತರಿಗೂ ನಾನು ಏನ್ ಹೇಳ್ತೀನಿ ಅಂದ್ರೆ ನೋಡಿ ಕಲೀರಿ,
ನೋಡಿ ಕಲಿ.
ಹಾ ಆಮೇಲೆ ನೀವು ಮಾಡಿ ಕಲೀರಿ.
ಹ್ಮ್ ಹ್ಮ್
ಆ ಉದ್ದೇಶಕ್ಕೆ ಅದಾದ ತಕ್ಷಣ ಅಲ್ಲಿಂದ ಸಾಕಷ್ಟು ಜನ ಆ ನಾನು ಅದನ್ನೇ ಹೇಳೋದು, ರೈತರು ಮೊದಲು ಯಾರು ಏನೇನ್ ಮಾಡ್ಯಾರ ನೋಡ್ಕೊಂಡ್ ಮಾಡ್ರಿ ಅಂತ ಹೇಳಿ. ನಾವು ಅಲ್ಲಿಂದ ಇಲ್ಲಿಗೆ ಬಂದ ತಕ್ಷಣ ಪೂರ್ಣ ಡ್ರೈ ಲ್ಯಾಂಡ್ ಇತ್ರಿ.
ಹ್ಮ್ ಹ್ಮ್ ಹ್ಮ್
ಆ ನಮಗನಸ್ತು ಏನ್ರ ಮಾಡ್ಬೇಕಪ್ಪ ಅಂತ ಹೇಳಿ ಅವಾಗ ಸಾಕಷ್ಟು ಕಡೆ ತಿರುಗಾಡಿದ್ವಿ. ಒಬ್ಬ ಮಹಾರಾಷ್ಟ್ರ ಹತ್ರ ಅಮರ್ ಅಂತ ಹೇಳಿ ಆ ಒಂದ್ ಎಕರೆದಾಗ ನಲ್ವತ್ತು ಟನ್ ಪೇರು ಬೆಳೆದಿದ್ರಿ.
ಹ್ಮ್ ಬರೀ ಒಂದ್ ಎಕರೆ ನಲ್ವತ್ತು ಟನ್.
ಒಂದೇ ಎಕರೆದಾಗ ನಲ್ವತ್ತು ಟನ್ ಪೇರು. ಯಾಕೆ ನಾವು ಇದನ್ನ ಪೇರು ಮಾಡಬಾರ್ದು ಅಂತ ಹೇಳಿ ವಿಚಾರ ಬಂತು.
ಹಾ ಹಾ
ಪೇರು ತರಿಸ್ಬೇಕಂತೇಳಿ ವಿಚಾರ ಮಾಡಿದ್ವಿ. ನೂರ ಎಂಬತ್ತು ರೂಪಾಯಿಗೆ ಒಂದ್ ಸಸಿ ಅಂದ್ರು. ಇಲ್ಲ ಆ, ಬೇರೆ ಕಡೆ ಕೇಳಿದ್ವಿ ಎಂಬತ್ತು ರೂಪಾಯಿ ಅಂದ್ರು, ಒಬ್ರು ಅರವತ್ತು ರೂಪಾಯಿ ಅಂದ್ರು. ಯಾಕೆ ನಾವು ಇಷ್ಟು ರೇಟ್ ವೇರಿಯೇಷನ್ ಅಂತ ಹೇಳಿ ಮತ್ತೆ ಹುಡ್ಕೋತ ಹೋದಾಗ ಐವತ್ತು ರೂಪಾಯಿ ಅಂದ್ರು. ನಾವು ಈ ಕಡೆ ಯಾರು ಏನಾರ ಮಾಡ್ತೀವಿ ಅಂದ್ರೆ ಈ ಕಡೆ ಅವ್ರು ಹೆಂಗಂದ್ರೆ ಆ, ಇವ್ರು ಏನೋ ಲಾಭ ಇದ್ ಮಾಡ್ತಾರ ಅಂತೇಳಿ ಇನ್ನೊಬ್ರು ಇನ್ನೊಬ್ರು ತಯಾರಾದ್ರು. ಆ, ಸಾಕಷ್ಟು ಜನ ಸೇರಿದ್ರು. ಒಂದ್ ಇಪ್ಪತ್ತು ಸಾವಿರ ಸಸಿ ಬೇಕಾಯ್ತ್ರಿ ನಮ್ಗೆ.
ಹಾ ಹಾ ಹ್ಮ್ ಹ್ಮ್
ತರ್ಸಿದ್ವಿ ದೂರಿಂದ, ಐವತ್ತು ರೂಪಾಯಿಗೆ ಒಂದ್ ಸಸಿ ಬಿತ್ತು. ತಂದ್ ಪ್ಲಾಂಟೇಶನ್ ಮಾಡಿದ್ವಿ. ಅವಾಗ ಒಂದ್ ನಾವು ಒಂದ್ ಎಕರೆಗೆ ನಾವು ಹತ್ತು ಎಕರೆಗೆ ಅಂತೇಳಿ ತರ್ಸಿದ್ವಿ. ಇದು ಹತ್ತು ಎಕರೆ ಪ್ಲಾಂಟೇಶನ್ಗೆ. ಅವ್ರು ಒಂದ್ ಎಕರೆಯಿಂದ ಅವ್ರು ಎರಡು ಎಕರೆಗೆ ಹೋದ್ರು, ಎರಡು ಎಕರೆಗೆ ಅವ್ರು ಮೂರ್ ಎಕರೆಗೆ ಹೋದ್ರು. ಹಿಂಗ್ ಹತ್ತು ಹತ್ತೊಂಬತ್ತು ಸಾವಿರ ಸಸಿನ ಅವರೇ ಹೋದ್ರು. ಒಂದ ಸಾವಿರ ಸಸಿ ಉಳಿತ್ರಿ ನಮಗೆ. ಹಾ, ಒಂದ್ ಒಂದ್ ಎಕರೆ ಪೇರು ಪ್ಲಾಂಟೇಶನ್ ಮಾಡ್ಕೊಂಡ್ವಿ.
ನಿಮಗ ಇಪ್ಪತ್ತು ಸಾವಿರ ಒಳಗ. ಹಾ ಹ್ಮ್
ಅದಾದ ತಕ್ಷಣ ಏನಾಯ್ತಂದ್ರೆ ನಮಗನಸ್ತು ಜಮೀನ್ ಜಾಸ್ತಿ ಅದ, ಇದನ್ನ ಎಲ್ಲಾ ತರ ಸ್ವಲ್ಪ ಸ್ವಲ್ಪ ಹಚ್ಕೊಳ್ಳೋನು, ಪ್ಲಾಂಟೇಶನ್ ಮಾಡೋನು, ಇದ್ರ ಯಾವ ಚಲೋ ಅನಿಸ್ತದ ಅದನ್ನ ಎಕ್ಸ್ಟೆಂಡ್ ಮಾಡೋನು ಅಂತ ಹೇಳಿ ಟೋಟಲ್ ಒಂದ್ ಹತ್ತು ಎಕರೆದಾಗ ಮೂವತ್ತು ತರ ಫ್ರೂಟ್ಸ್ ಪ್ಲಾಂಟೇಶನ್ ಸಸಿ ತಯಾರು ಮಾಡಿದೀವಿ. ಅದಾದ ತಕ್ಷಣ ಈ ಸದ್ಯಕ್ಕೆ ಹೆಚ್ಚು ಕಡಿಮೆ ಒಂದು ಮೂವತ್ತರ ಫ್ರೂಟ್ಸ್ ಪ್ಲಾಂಟೇಶನ್ ಪ್ರತಿಯೊಂದ್ರಾಗೂ ಈಲ್ಡ್ ತಗೊಳಕತ್ತೀವಿ. ಯಾವ್ದು ಸಕ್ಸಸ್ ಅದ ಅದ್ರಾಗ ಆಪಲ್ ತಗೊಂಬಂದಿವ್ರಿ. ಇಷ್ಟೆಲ್ಲ ಮಾಡೋಕೆ ನಮ್ಗೆ ಏನಾಗಿತ್ತಂದ್ರೆ ಹಿಮಾಚಲದವ್ರು ಕಾಂಟ್ಯಾಕ್ಟ್ ಬಂದಿದ್ರು.
ಹ್ಮ್
ಅವ್ರೇನಂದ್ರು, ಇಲ್ಲ ನೀವು ಆಪಲ್ ಬರ್ತದ ಮಾಡ್ರಿ ಅಂದ್ರು. ಅಂದ್ರೆ ನಾವೊಂದು ಏ ಹುಚ್ಚುಗಿಚ್ಚದೇನು ಆಪಲ್ ಏನು ಬರ್ತದೆ, ಯಾಕಂದ್ರೆ ನಾವು ಸಣ್ಣವ್ರಿದ್ದಾಗ ಅನ್ಕೋತ ಬಂದಿದ್ವಿ ಆಪಲ್ ನಮ್ಗೆ ಹಿಮಾಚಲದಾಗ ಬರ್ತದ, ಕಾಶ್ಮೀರದಾಗ ಆಪಲ್ ಸಿಗ್ತದ ಅಂತ ಹೇಳಿ.
ಹ್ಮ್ ಹ್ಮ್ ನಾವೇ ಎತ್ತಿವಲ್ಲ ಸರ್ ಕಾಮನ್ ಆ್ಯಪಲ್ ಇಲ್ಲಿ ಬೆಳಿತಾನೆ ಹುಚ್ಚಿಗಿಚ್ಚಿದ್ದಿ ಏನು ಆ್ಯಪಲ್ ಏನ್ರಿ ಇಲ್ಲಿ ಬೆಳಿತಾರ ನಮ್ಮ ಹೊಲದಾಗ, ನಮ್ಮ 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 ಕಡೆ ಎತ್ ಬೈದ್ ಬಿಡ್ತಾರ ಆರಾಮ್ ಕಾಮನ್ ಆಗ್ರಿ.
ಸಾಕಷ್ಟು ಜನ ಬೇದ್ರಿ. ಅದಾದ ತಕ್ಷಣ ತಗೊಂಬಂದ್ವಿ, ತಗೊಂಬಂದು ಪ್ಲಾಂಟೇಶನ್ ಮಾಡಿದ್ವಿ.
ಹಾ ಹ್ಮ್ ಹ್ಮ್
ಫಸ್ಟ್ ವರ್ಷ ನಮ್ಗೆ ಅದು ಆ್ಯಪಲ್ ಅಂತ ಹೇಳಿ ನಮಗೂ ಅನಿಸ್ಲಿಲ್ಲ, ನಮ್ಗೆ ಅದು ಭಯಾನು ಸೃಷ್ಟಿ ಆಯ್ತು. ಯಾಕಂದ್ರೆ ಇದು ಬರ್ತದೋ ಇಲ್ಲೋ, ಯಾರಿಗೆ ಆ್ಯಪಲ್ ಅಂತ ಹಚ್ಚಿದ್ರೆ ಹುಚ್ಚದೆ ಏನಂತೇಳಿ ಬೈತಾರ ಅಂತ ಹೇಳಿ ಅಲ್ಲಿಂದ ಫ್ಲೈಟ್ನಾಗ ತರ್ಸಿದ್ವಿ.
ಹಾ ಹ್ಮ್ ಹ್ಮ್
ಅವ ಅವ ಹಚ್ಚಿದ ಹಿಂಗ ಮೂರ್ನೂರು ರೂಪಾಯಿಗೆ ಒಂದ್ ಸಸಿ ಅಂತ, ಎರಡ್ ನೂರ ಐವತ್ತು ಮೂರ್ನೂರು ರೂಪಾಯಿಗೆ ಒಂದ್ ಸಸಿ ಬರ್ತದ್ರಿ, ಕಡ್ಡಿ ಬರ್ತದೆ, ನೀವು ತಗೊಂಡ್ ಹೋಗಿ ಪ್ಲಾಂಟೇಶನ್ ಮಾಡ್ಬೇಕಂತ.
ಹ್ಮ್ ಹ್ಮ್
ನಮಗ ಇದು ನಾವು ಒಂದು ಹತ್ತು ಸಸಿ ಕಳಿಸ್ಕೊಡು, ಇಪ್ಪತ್ತು ಸಸಿ ಕಳಿಸ್ಕೊಡು ಅಂದ್ರೆ ಇಲ್ಲ ಇಲ್ಲ ಅದ್ ಕಳಿಸಿದ್ರೆ ಮೂರ್ನೂರು ಸಸಿ ಕಳಿಸ್ಕೊಡ್ತಂದ.
ಹೌದು, ಅವ್ರ ಅವ್ರ ಲಾಭ ನೋಡ್ಕೋರ ಅವರು.
ಲಾಭ ನೋಡ್ಕೋಬೇಕಂದ್ರೆ ಏರ್ಪೋರ್ಟ್ ದಿಂದ ಬಂತ್ರಿ, ಬಂದಿತ್ತು ಪ್ಲಾಂಟೇಶನ್ ಮಾಡಿದ್ವಿ.
ಹೌದು ಹೌದು.
ಫಸ್ಟ್ನೇ ವರ್ಷ ಅಲ್ಲೊಂದ್ ಅಲ್ಲೊಂದು ಫ್ಲವರ್ ಬಂತು, ನಮಗ ಅನಿಸ್ತು ಹಂಡ್ರೆಡ್ ಪರ್ಸೆಂಟ್ ಬರ್ತದಪ್ಪ ಇದು ಅಂತ ಹೇಳಿ. ಅದಾದ ತಕ್ಷಣ ಸ್ಲೋಲಿ ನಾವು ಡೆವಲಪ್ಮೆಂಟ್ ಸ್ಟಾರ್ಟ್ ಮಾಡಕತ್ತೀವಿ. ಇದಕ್ಕೆ ಏನು ಬೇಕು ಅಲ್ಲಿ ಸೈಂಟಿಸ್ಟ್ಗೆ ಅಲ್ಲಿ ಇದಕ್ಕೆ ಕಾಂಟ್ಯಾಕ್ಟ್ ಮಾಡಿ ಅಲ್ಲಿ ಅವ್ರಿಗೆ ವಿಚಾರ ಮಾಡಿದಾಗ ಅವ್ರು ಹೇಳಿದ್ರು ಬರ್ತದೆ, ನಮ್ಮಲ್ಲಿ apple thousand seven hundred varieties ಬರ್ತಾವ, ಬಟ್ ನಿಮ್ಗೆ ಈ ಹಾಟ್ ಕ್ಲೈಮೇಟಿಗೆ ಬರುವಂಥದ್ದು ಮೂರು ವೆರೈಟಿ, ಅಣ್ಣ ಡೋರ್ಸೆಟ್ ಹರ್ಮನ್ ನೈನ್ಟೀನ್ ಅಂತೇಳಿ, ಅವು ಮೂರು ಮಾಡ್ರಿ ನೀವು ಬರ್ತದ ಅಂತೇಳಿ ಅಂದ್ರು. ಅವಾಗ ತೊಗೊಂಬಂದು ಅಣ್ಣ ಡೋರ್ಸೆಟ್ ವೆರೈಟಿ ತೊಗೊಂಬಂದು ಪ್ಲಾಂಟೇಶನ್ ಮಾಡಿದ್ವಿ. ಆ, ಇದು ಎರಡನೇ ವರ್ಷಕ್ಕೆ ಫ್ರೂಟ್ ಭಾಳ ಭಾರಿ ಬಂತ್ರಿ. ಒಂದು ಗಿಡಕ್ಕೆ ಹೆಚ್ಚು ಕಡಿಮೆ ಐವತ್ತರಿಂದ ಅರವತ್ತು ಫ್ರೂಟ್ ಹಿಡ್ಕೊಂಡು ನೂರ ಅರವತ್ತು ಫ್ರೂಟ್ ತನಕ ಸಿಕ್ತು ಒಂದು ಕಾಯಿ ನಮ್ಗೆ. ಒನ್ ಏಯ್ಟಿ ಗ್ರಾಮ್ವರೆಗೂ ಬಂತು.
ಬಂದ್ ಬಳಿಕ.
ಅದು nursery ಐತಲ್ರಿ, ಅದ್ರ ಬಗ್ಗೆ ಹೇಳಿ.
ಹಾ, ಇದು ಇಲ್ಲೆಲ್ಲಾ ತರ ತಂದು ಪ್ಲಾಂಟೇಶನ್ ಮಾಡಿದೀವ್ರಿ. ಪ್ಲಾಂಟೇಶನ್ ಆದ ತಕ್ಷಣ ಏನ್ ಅನಸ್ತು ಅಂದ್ರೆ, ಆ ಎಲ್ಲರೂ ಆ ಇಲ್ಲಿ ಇಷ್ಟ್ ತರ ಸಸಿ ಪ್ಲಾಂಟೇಶನ್ ಮಾಡಿವಂటే ಬರಾಕ್ ವಿಸಿಟರ್ಸ್ ಬರಾಕ್ ಚಾಲೂ ಮಾಡಿದ್ರು.
ಹಾ ಹಾ
ಇದ್ನೆಲ್ ಸಸಿ ತಂದಿ, ಅದ್ನೆಲ್ ಸಸಿ ತಂದಿ, ಒಂದ್ ಎಲ್ಲಿ ಹುಡ್ತದಂದ್ರ ಉದ್ಯೋಗ ಈ ರೀತಿ ಹುಡ್ತದ್ರಿ. ಆ, ತಂದ್ ಕೇಳಾಕ್ ಚಾಲೂ ಮಾಡಿದ್ರು. ಯೂನಿವರ್ಸಿಟಿಗೆ ಅಲ್ಲಿ ಇಲ್ಲಿ ಕಳ್ಸಾಕ್ ಚಾಲೂ ಮಾಡಿದ್ವಿ, ಅಲ್ಲಿ ತಂದ್ವಿ, ಇಲ್ಲಿ ತಂದ್ವಿ, ಅಲ್ಲೇ ಕಳಿಸಿ ಅವ್ರವ್ರಿಗೆ ಅಲ್ಲಿಗೆ ಲಿಂಕ್ ಮಾಡಿ ಸಸಿ ತ ಕೊಡ್ಸಾಕ್ ಚಾಲೂ ಮಾಡಿದ್ವಿ. ಅದು ನಮ್ಗೆ ಕಿರಿಕಿರಿ ಭಾಳ ಅನ್ಸಾಕತ್ರಿ. ದಿನ ಒಬ್ರು ಫೋನ್ ಹಚ್ಚವ್ರು, ದಿನ ಎನ್ಕ್ವೈರಿ, ಇದೇನು ಒಳ್ಳೆ ನಾವು ದಿನ ಎದ್ಕೊಂಡು ನೀರ್ ಹಾಸವ್ರು, ಒಕ್ಕಲ್ತನ ಮಾಡೋರು, ದಿನ ಇದೇಲಿ ಕಿರಿಕಿರಿ ಸ್ಟಾರ್ಟ್ ಆಯ್ತಪ್ಪ ಅನಿಸ್ತು. ಆ, ಅದಾದ ತಕ್ಷಣ ನಮ್ಗೆ ಏನ್ ಅನಿಸ್ತು, ಬ್ಯಾಡಪ್ಪ ಇದು ಅಂತ ಹೇಳಿ ನಾವು ಫೋನ್ ಸ್ವಿಚ್ ಆಫ್ ಇಡೋ ಲೆಕ್ಕಕ್ಕೂ ಬಂದ್ವಿ.
ಹಾ
ಆ ಇಕ್ಕಟ್ಟು ಏನಾಯ್ತು, ಅವರು ಒಬ್ರು ಆಫೀಸರ್ ನಮಗಂದ್ರು, ಇಲ್ಲ ಈ ಕಡೆ ಹಾರ್ಟಿಕಲ್ಚರ್ nursery ಬಹಳ ಕಡಿಮೆ. ಯಾಕಂದ್ರ ನಮ್ ಸಿದ್ದೇಶ್ವರ ಸ್ವಾಮಿಗಳು ಹೇಳ್ಯಾರ್ರಿ, ನಮ್ ನೀರ ಕರೆಕ್ಟ್ ಗಿಡ ಕರೆಕ್ಟ್ ನಮ್ ಇದು ಕೊಟ್ರಿ ಅಂದ್ರ ಇದು ಕ್ಯಾಲಿಫೋರ್ನಿಯಾ, ಬಿಜಾಪುರ ಅನ್ನೋದು ಏನ್ ನಾರ್ತ್ ಕರ್ನಾಟಕ ಅದ, ಇದು ಕ್ಯಾಲಿಫೋರ್ನಿಯಾ ಕನ್ವರ್ಟ್ ಆಗ್ತದ ಅಂತ ಹೇಳಿ ಅಷ್ಟು ಬೆಳೆದು ಕೊಡ್ತೀವಿ ನಾವು.
ಹಾ
ಅಂತ ಭೂಮಿ ಅಂತ ಪ್ರಕೃತಿ ನಮಗ್ ಕೊಟ್ಟಾನ ದೇವ್ರ. ಆ ಉದ್ದೇಶಕ್ಕೆ ಅವ್ರೇನಂದ್ರು, ಇಲ್ಲ ನೀವು ಈ ಕಡೆ ಹಾರ್ಟಿಕಲ್ಚರ್ nursery ಮಾಡ್ರಿ, ಫ್ರೂಟ್ಸ್, ಯಾಕಂದ್ರೆ ಎಲ್ಲಾ ಇಷ್ಟೆಲ್ಲ ಮಾಡಿರಿ, ನಿಮ್ಮ ಇದೊಂದು ಸೇವಾನೂ ಆಕ್ಕದ್ ನಿಮಗ, ನೀವು ಮಾಡ್ರಿ ಅಂತೇಳಿ ಅಂದ್ರು. ಅದಕ್ಕೆ ನಮ್ಗೆ ಯಾಕೆ ಮಾಡಬಾರ್ದು ಅಂತೇಳಿ ವಿಚಾರ ಇಟ್ಕೊಂಡು ಸ್ಲೋಲಿ ಸಸಿ ತರಿಸಿ ತರಿಸಿ ಕೊಡಾಕತ್ವಿ. ಅದಾದ ತಕ್ಷಣ ನಾವು ಸಸಿ ತರಿಸಿ ಕೊಡಾಕ್ ಸ್ಟಾರ್ಟ್ ಆದ್ಮೇಲೆ ಒಂದೊಂದ್ ಒಂದೊಂದ್ ಸಸಿ ತರ್ ತರಿಸಿ ಕೊಟ್ವಿ, ಒಂದ್ ವರ್ಷ ಆಯ್ತು. ಅದಾದ ತಕ್ಷಣ ನೆಕ್ಸ್ಟ್ ಇಯರ್ ಇಂದ ಏನ್ ಪ್ರಾಬ್ಲಮ್ ಬರಾಕತ್ತಂದ್ರ, ಸಸಿ ಕೊಟ್ಟವ್ರು ಅದು ನಿಮ್ ನಂಬಿಕೆ ಮೇಲೆ ನಾ ತಗೊಂಡ್ಬರ್ತಿದ್ನಿ, ರೈತರಿಗೆ ಕೊಡ್ತಿದ್ನಿ, ಅವ್ರು ಏನ್ ಮಾಡ್ತಿದ್ರು ಅಂದ್ರೆ ಆ, ಅದು ಹೊರೈಟಿನ ಚೇಂಜ್ ಆಗಿಬಿಡ್ತಿತ್ತು. ಅವ್ರ ಇಕ್ಕಟ್ಟು ನಮ್ಗೆ ಬೇಕ ಹಾ ಚಲೋ ಕೊಡ್ತಿದ್ದಿಲ್ಲ.
ಚಲೋದು ಕುಡಿತಿಲ್ಲ, ಬೇರೆ ಬೇರೆ.
ಹಾ, ಯಾಕಂದ್ರ ಈಗ ನಮ್ ಸಾಕಷ್ಟು ಜನ ನಮ್ಮಲ್ಲಿ ಆಂಧ್ರದಿಂದ ಬರ್ತಾರ, ಎಲ್ಲಿಂದ ಬಂದ್ ಬಂದ್ ಸಸಿ ಕೊಡ್ತಾರ, ಹೋಗ್ಬಿಡ್ತಾರ.
ಹಾ ಹಾ ಹ್ಮ್
ಬಟ್ ಅದು ಯಾವ ಹೊರೈಟಿ ಆಗ್ತದ, ಮುಂದೆ ಏನಾಗ್ತದ ಅನ್ನೋದೇ ಗೊತ್ತಿರಂಗಿಲ್ಲ. ತಗೋತೀವಿ, ಹಚ್ಚಿ ಬಿಡ್ತೀವಿ. ಅದು ಒಂದು ಎರಡು ಹಚ್ಚೋರು ಬೇರೆ, ಕಮರ್ಷಿಯಲಿ ಎಕರೆ ವೈಸ್ ಮಾಡಿದಾಗ ಬಹಳ ಲಾಸ್ ಆಗ್ತದ.
ಹ್ಮ್ ಹ್ಮ್
ಅವಾಗ ಅನಸ್ತು, ಇಲ್ಲ ನಾವ ಪ್ರೊಡಕ್ಷನ್ ಇಳೀನು ಅಂತೇಳಿ. ಯಾಕಂದ್ರೆ ನಾನು ನಿಮ್ಗೆ ಹೇಳಿದ್ನಿ, ಫಸ್ಟ್ ಮುಗಿಸಿ ನಾನು ಇಲ್ಲಿ ಬಂದ ತಕ್ಷಣ ಜಾಬ್ ಮುಗಿಸಿ ಬರೋಕೆ ಡಿವೈಡ್ ಆದ್ವಿ. ಆ, ಬಂದ್ ಇಲ್ಲಿ ಇದ್ವಿ, ನಮ್ಗೆ ಏನೂ ಇರ್ಲಿಲ್ಲ. ಒಕ್ಕಲ್ತನ ಅನ್ನೋದೇ ನಮಗ ಮೂಲದಿಂದ ನಮ್ಮ ತಂದೆಯವ್ರು ಒಕ್ಕಲ್ತನ ಮಾಡ್ಕೊತ ಬಂದಿದ್ರು. ಇಲ್ಲಿ ಬರೋಕೆ ಏನೂ ಇರ್ಲಿಲ್ಲ. ಏನ್ರ ಇದ್ರ ಮಾಡ್ಬೇಕಲ್ರಿ, ಎಲ್ಲದೂ ಹೊಸಾದ್ ಮಾಡ್ಬೇಕನ್ನಾಗ ಎಲ್ಲಾನು ಪಾಠನ ಕಲ್ಸ್ಕೊತ ಬಂತು.
ಹೊಸ ಜೀವನ ಚಾಲು ಆಯ್ತು, ಹೊಸ ಜರ್ನಿ.
ಹೊಸ ಜೀವನನ ಅಂದಾಗ ಏ ಹೊಸ ಜರ್ನಿನ.
ನೀವು
ಯಾಕಂದ್ರೆ ನಾನು ಹದಿನೆಂಟು ಸಾವಿರಕ್ಕೆ ಜಾಬಿಗೆ ಹೋದವ, ಇಲ್ಲಿ ಬಂದಾದ ತಕ್ಷಣ ಅನಿಸ್ತು ಏನೂ ಇರ್ಲಿಲ್ಲ. ನನ್ನ ಅಪ್ಪರಿಗೆ ಅಂತ ಜಾಬಿಗೆ ಹೋಗ್ತೀನಪ್ಪ, ಒಂದ್ ಹದಿನೆಂಟು ಸಾವಿರ ಪಗಾರ ಕೊಡ್ತಾರೆ, ಏನ್ ರೊಕ್ಕದ ಇಲ್ಲಿ ಏನೂ ಇಲ್ಲ, ಹೋ ಏನಂತದ ನಾವು ಹೋಗ್ಬಿಡ್ತೀನಿ ಜಾಬಿಗೆ, ನಮ್ಗೆ ಏನ್ರ ಖರ್ಚಿಗೆ ವರ್ಚಿಗೆ ರೊಕ್ಕದ ಅಂತಂದ್ವಿ.
ಹೊಲ್ದಾಗ ಏನಾಗ್ತದ, ಹೊಲ್ದಾಗ ಏನ್ ಬೆಳಿತೀವ ತಂದ ಕರೆ. ಹ್ಮ್ ಹ್ಮ್
ಡಿವೈಡ್ ಆಗಿ ಬಂದ್ಕೊಳ್ಳಿ ಏನೂ ಇರ್ಲಿಲ್ಲ ರೀ. ಮಂದಿ ಹೊಲಕ್ಕೆ ಹೋಗಿ ನೀರು ತೊಗೊಂಬರ್ತಿದ್ವಿ, ಆ, ಪತ್ರ ಸಡ್ನ್ಯಾಗ ಬಂದಿದ್ವಿ. ಆ, ಅನಸ್ತು ಬ್ಯಾಡಪ್ಪ ಅಂತೇಳಿ. ಇಲ್ಲ ಅಪ್ಪಾರ ಏನಂದ್ರು, ಮಾಡಿದ್ರೆ ಏನ್ ಮಾಡಿದ್ರೆ ಇಲ್ಲೇ ಮಾಡೋದು, ನೀ ಏನ್ ಜಾಬಿಗೆ ಹೋಗೋ ಅವಶ್ಯಕತೆ ಇಲ್ಲ, ಏನ್ ತಪ್ಪಾಗ್ಲಿ ಒಪ್ಪಾಗ್ಲಿ ಇಲ್ಲೇ ಆ- ಆಗ್ಲಿ ಅಂತೇಳಿ ಅಂದ್ರು.
ಹ್ಮ್
ಅದಾದ ತಕ್ಷಣ ಸ್ಲೋಲಿ ಇಳಿದೀವ್ರಿ.
ಹ್ಮ್
ಇದಕ್ಕೆ ಇಳಿದಾದ್ಮೇಲೆ ನಾವು ಇವತ್ತಿಗೆ ನಮ್ಮ nursery ಸ್ಟಾರ್ಟ್ ಮಾಡಿ ಒಂದು ಮೂರು ವರ್ಷ ಆಯ್ತ್ರಿ. ಮೂರು ವರ್ಷದಾಗ ಹೆಚ್ಚು ಕಡಿಮೆ ಒಂದು ಆ, ನಾವು ಸ್ಟಾರ್ಟಿಂಗ್ ಮಾಡಿದಾಗ ನಾವು ಒಬ್ಬಿದ್ದೆ, ಇಬ್ರಾದ್ವಿ, ಮೂರು ಮಂದಿ ಆದ್ವಿ, ಇವತ್ತಿಗೆ ನಲ್ವತ್ತು ಮಂದಿ ಕೆಲಸ ಮಾಡ್ತಾರೆ.
ಹದಿನೆಂಟು ಸಾವಿರ ತಗೊಳ್ಳೋ ವ್ಯಕ್ತಿ ನಲ್ವತ್ತು ಜನಕ್ಕೆ ನೀವು ಕೆಲಸ ಕೊಡ್ತೀರಿ ಅಂದ್ರೆ ಭಾರಿ ರೀ ಸರ್ ನೀವು.
ಸ್ಟಾರ್ಟ್ ಇಲ್ಲ, ಸ್ಟಾರ್ಟಿಂಗ್ ನಾವು ಸ್ಟಾರ್ಟ್ ಮಾಡಿದ್ದು ಐದು ಸಾವಿರದಿಂದ ರೀ.
ಹಾ
ಇವತ್ತಿಗೆ ಮೂರಿಂದ ನಾಲ್ಕು ಕೋಟಿ ರೂಪಾಯಿ ಟರ್ನ್ ಓವರ್ ಮಾಡ್ತೀವಿ ವರ್ಷಕ್ಕೆ. ಮೂರು ರಾಜ್ಯಕ್ಕೆ ಸ್ಟ ಸಸಿ ಕಳಿಸ್ಕೊಡ್ತೀವಿ.
ವರ್ಷಕ್ಕ
ಒಂದು ಕ್ವಾಲಿಟಿ ಮೇಲೆ ಇಂಪಾರ್ಟೆನ್ಸ್ ಇಟ್ಟಿವಿ.
ಹ್ಮ್
ನಿಮ್ಗೆ ತೋರಿಸ್ತೀನಿ nursery ಯಾವ ರೀತಿ ಮಾಡಿದೀವಿ, ಏನು ಮಾಡಿದೀವಿ ಅಂತೇಳಿ ಕ್ವಾಲಿಟಿ ಮೇಲೆ ಇಂಪಾರ್ಟೆನ್ಸ್ ಇಟ್ಟಿವಿ.
ಹ್ಮ್ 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 ಹ್ಮ್
ಅದೇ ನಾವು ಸ್ಟಾರ್ಟಿಂಗ್ ಪ್ಲಾಂಟೇಶನ್ ಮಾಡಿದ್ಮೇಲೆ ರೈತರು ಸಕ್ಸಸ್ ಆಗುವವರೆಗೂ ಅದನ್ನ ನಾವು ಮಾರ್ಕೆಟ್ವರೆಗೂ ಗೈಡ್ ಮಾಡುವಂಥ ವ್ಯವಸ್ಥೆ ಇಟ್ಕೋತೀವಿ. ಅಂದ್ರೆ ನಮ್ಮ ಕಡೆ ಕಾಂಟ್ಯಾಕ್ಟ್ ಇದ್ರಂದ್ರೆ ಅವರು ಅಂದಾಗ ಸಕ್ಸಸ್ ರೀ.
ಹ್ಮ್ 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 ಹ್ಮ್
ಯಾಕಂದ್ರೆ ನಾವು ಕೊಟ್ವಿ, ಅದು ಮುಗೀತು, ನಮ್ಮ ಕೆಲಸ ಅಲ್ಲಿಗೆ ಮುಗೀತು ಅನ್ನೋದು ನಮ್ಮ ಭಾವನೆನೂ ಇಲ್ಲ. ಅವ್ರ ರೈತರು ನಮ್ ಜೊತೆ ಕಾಂಟ್ಯಾಕ್ಟ್ ಇದ್ರೆ ಅವ್ರನ್ನ ದಂಡಿ ಕಾಣಿಸುತ್ತಾನೂ.
ಹ್ಮ್
ಯಾಕಂದ್ರೆ ಈಗ ನಾವು ಎಲ್ಲಿ ಫೇಲ್ ಆಗಾಕತ್ತೀವಿ ಅಂದ್ರೆ ಒಕ್ಕಲ್ತನ ಎಲ್ಲಿ ಫೇಲ್ ಆಗಾಕತ್ತದಂದ್ರೆ, ಒಂದು ಸಸಿ ಕೊಡೋದನ ಗೈಡ್ ಮಾಡಾವಿಲ್ಲ, ಗೈಡ್ ಮಾಡೋದನ್ನ ಸಸಿ ಕರೆಕ್ಟಾಗಿ ಸಸಿ ಕೊಡಾವಿಲ್ಲ, ಮಾರ್ಕೆಟ್ ಮಾಡೋರು ನಾವು ಅದೀವಿ ಕರೆಕ್ಟಾಗಿ, ವ್ಯಾಪಾರಸ್ಥ ಕರೆಕ್ಟಾಗಿ ಸಿಗಾಕತ್ತಿಲ್ಲ, ವ್ಯಾಪಾರಸ್ಥ ಕರೆಕ್ಟ್ ಸಿಕ್ಕಾನಂದ್ರ ನಮ್ಗೆ ಅಲ್ಲಿ ಕ್ವಾಲಿಟಿ ಬೆಳೆಯಕ್ಕೆ ಸಾಧ್ಯ ಆಗಕತ್ತಿಲ್ಲ.
ಗೈಡ್ ಮಾಡ ಹ್ಮ್ ಹ್ಮ್ ಹೌದು ಹೌದು ದಲ್ಲಾಳಿ. ಹೌದು ಹೌದು
ಹಿಂಗಾಗಿ ಸಾಕಷ್ಟು ಸಮಸ್ಯೆಗಳು ನಮ್ಗೆ ಇರೋದ್ರಿಂದ ನಾವು ಕರೆಕ್ಟಾಗಿ ಗೈಡ್ಲೈನ್ಸ್ ಮೇಜರ್ ಇಟ್ಕೊಂಡ್ವಿ.
ಹ್ಮ್ ಹ್ಮ್
ಸ್ಟಾರ್ಟಿಂಗ್ ನಾವು ಪ್ಲಾಂಟೇಶನ್ ಕೊಟ್ಟಿವಿ ಅಂದ್ರೆ ಅದು ಮಾರ್ಕೆಟಿಗೆ ಹೋಗುತ್ತಾನೆ ನಮ್ಮ ಸಸಿ ಅವ್ರು ನಮ್ಮಿಂದನ ಸಕ್ಸಸ್ ಆಗಬೇಕು ಅನ್ನೋ ಸ್ಟಾರ್ಟಿಂಗಿಂದ ಗೈಡ್ಲೈನ್ಸ್ ಮಾಡ್ತೀವಿ.
ಹ್ಮ್
ಆ ಉದ್ದೇಶ ಇಟ್ಕೊಂಡು ಇಲ್ಲಿ ತನಕ ಸಾಕಷ್ಟು ಸಸಿಗಳನ್ನ ರಾಜ್ಯ ತುಂಬ ಕೊಟ್ಟಿವಿ. ಯಾಕಂದ್ರೆ ಸಸಿ ಕೊಡೋದು ಸ ನಾ ಅಕ್ಷಯ್ ಅವ್ರು ಹೇಳ್ತೀನಿ, ಸಸಿ ಕೊಡೋದು ಎಷ್ಟು ಶ್ರೇಷ್ಠವಾದ ಕೆಲಸ ಅಂದ್ರೆ, ಈಗ ನೀವು ಯಾವುದೋ ಒಂದು ನನ್ನ ನಾನು ಗಿಫ್ಟ್ ಗಿಫ್ಟ್ ಆಗಿ ನನಗೊಂದು ಮೊಬೈಲ್ ಕೊಡ್ತೀರಿ, ಇವತ್ತು ನಾ ಬಳಸ್ತೀನಿ, ನಾಳೆ ಬಳಸ್ತೀನಿ, ಒಂದು ತಿಂಗಳು ಬಳಸ್ತೀನಿ, ಒಂದು ವರ್ಷ ಬಳಸ್ತೀನಿ, ಆವಾಗ ಸೆಕೆಂಡ್ ಹ್ಯಾಂಡ್ ಹಾಕೋತ ಅದ್ರ ರೇಟ್ ಕೌನ್ ಹಾಕೋತ ಬರ್ತದೆ, ಡೌನ್ ಹಾಕೋತ ಬರ್ತದೆ. ಒಂದು ನಾ ಸಸಿ ಕೊಟ್ನಿ ಅಂದ್ರೆ ಅದು ದೊಡ್ಡದು ಹಾಕೋತ ಹೊರತು ಹೊರತು ಸಾಂದಾಗಂಗಿಲ್ಲ. ಆ ಉದ್ದೇಶ ಇಟ್ಕೊಂಡು ಸಸಿ ಅನ್ನೋದು ಏನ್ ಮುಖ್ಯ ಅದ, ಇದು ನಮ್ಗೆ ಸ ಈ ನೂರು ಮಂದಿ ಆಶೀರ್ವಾದನ ಮಾಡಿದಂಗೆ ಇದು. ದಿನ ಒಬ್ರಿಗೆ ಕೊಡ್ತೀವಿ, ಅವ್ರು ನಮ್ಮ ನೀವು ನೆನಪಿಡ್ಬೇಕು. ನಿಮ್ಗೆ ಒಂದು ನಾ ಸಸಿ ಕೊಟ್ನಿ ಅಂದ್ರೆ ಸಾಯಿತನ ನೆನಪಿಡ್ತೀರಿ, ನಾನು ಆ ಸಸಿ ಸಾಯಿತನೂ ನಾನು ನೆನಪಿಡ್ತೀರಿ, ಹಣ್ಣು ತಿಂದಾಗ ಒಮ್ಮೆ ನನ್ನ ನೆನೆಸ್ತೀರಿ. ಆ ಉದ್ದೇಶಕ್ಕೆ
ಸರಿ ಸರಿ. ಬೇರೆ ವಸ್ತುಗಳು ಕೊಟ್ಟಾಗ ಮರಿತದ್ರಿ, ಎಲ್ಲೋ ಕಳಿತು ಕಳಿತು ಏನೋ ಆಯ್ತಂದ್ರು ಈ ಸಸಿ ಏನ್ ಮಾಡ್ತದ, ಡೇ ಬೈ ಡೇ ಬೈ ಅಂದ್ರೆ ಗ್ರೋ ಆಗತ್ತೆ ಹೋಗ್ತದ.
ಹ್ಮ್ ಬೆಳ್ಕೋತ ಹೋಗ್ತದ, ನಮಗ್ ಕೊಡ್ಕೋತ ಹೋಗ್ತದ, ಹಣ್ಣು ಕೊಡ್ಕೋತ ಹೋಗ್ತದ. ಆ ಉದ್ದೇಶಕ್ಕೆ ಇಂಥ ನಮಗೆ ಈ ಈ ಉದ್ಯೋಗಕ್ಕೆ ಅಥವಾ ಈ ಇದಕ್ಕೆ ಬಂದಿದ್ದಕ್ಕೆ ನಾವು ಒಕ್ಕಲ್ತನನೂ ಮಾಡ್ತೀವಿ, nursery ಸಸಿನೂ ಮಾಡ್ತೀವಿ. ಅದೊಂಥರ ಒಕ್ಕಲ್ತನ ಇದ್ದಂಗೆ ಸಸಿ ಬೆಳೆಸ್ತೀವಿ, ಕೊಡ್ತೀವಿ. ಇಲ್ಲಿ ನೋ ಏನ್ ಮೂವತ್ ನಲ್ವತ್ತು ಥರ ಫ್ರೂಟ್ಸ್ ಪ್ಲಾಂಟೇಶನ್ ಮಾಡೀವಿ, ಇಲ್ಲಿನೂ ಎಲ್ಲಾ ತರದ್ದು ನಾವು ಬೆಳೆಸಿ ಪ್ರಾಯೋಗಿಕವಾಗಿ ಯಾವ ಚಲೋ ಅನಿಸೋದು ನಾವು ಎಕ್ಸ್ಟೆಂಡು ಮಾಡಾಕತ್ತೀವಿ. ಆ ಉದ್ದೇಶ ಇಟ್ಕೊಂಡು ಒಕ್ಕಲ್ತನ ಅನ್ನೋದು ಬಹಳ, ಯಾಕಂದ್ರೆ ನೆಮ್ಮದಿಯ ಜೀವನ ಇರೋದೇ ಒಕ್ಕಲ್ತನದಾಗ್ರಿ, ಯಾವ್ದ್ರಾಗೂ ಇಲ್ಲ. ಆ ಉದ್ದೇಶಕ್ಕೆ ಸಾಕಷ್ಟು ಜನ ನನ್ನಲ್ಲೇ ಬರ್ತಾರ್ರಿ. ನನ್ನಲ್ಲಿ ಹೆಂಗಂದ್ರ ಈ ಸದ್ಯಕ್ಕ ಎಲ್ಲಾ ಜಾಬ್ನವರು ಬರ್ತಾರೆ, ಇದೇ ಜಾಬ್ನವ್ರು ಅಂತಿಲ್ಲ, ರಾ ಪೊಲಿಟಿಕ್ಸ್ ಹಿಡ್ಕೊಂಡು ನೀವು ಸಣ್ಣ I T ಕಂಪ್ನಿಯಾಗ ವರ್ಕ್ ಮಾಡೋನು ಬರ್ತಾನ, ನಾ ಏನ್ರ ಒಕ್ಕಲ್ತನ ಮಾಡ್ಬೇಕ್ರಿ, ನೆಮ್ಮದಿ ಬೇಕ್ರಿ ಜೀವನಕ್ಕೆ ಅಂತ ಹೇಳಿ.
ರೈತರು ಹೌದು.
ಆ ಉದ್ದೇಶಕ್ಕೆ ನೆಮ್ಮದಿ ಸಿಗುದು ಇಲ್ಲೇ ಅದ. ಆದ್ರೂ ನಾನ್ ಹೇಳೋದೇನಂದ್ರ ಒಕ್ಕಲ್ತನ ಮಾಡ್ಬೇಕಂದ್ರ ಒಂದ್ ಹತ್ತು ತೆವದಲ್ಲಿ ತಿರುಗಿ ನೋಡ್ರಿ, ಆ ಅವಾಗ ನಿಮ್ಗೆ ಅನುಭವ ಬರ್ತದ, ಅನುಭವ ತಗೊಂಡು ನೀವು ಒಕ್ಕಲ್ತನಕ್ಕೆ ಹೋಗ್ರಿ ಅಂತ ಹೇಳಿ ಹೇಳೋದು ಅಷ್ಟೇ.
ಹ್ಮ್ ಹ್ಮ್ ಅನುಭವ ತಗೊಂಡ್ ಹೋಗ್ರಿ ಅಂತ ಹೇಳ.
ಅನುಭವ ತಗೊಂಡ್ ಹೋಗ್ರಿ ಅಂತ ಹೇಳೋದು ಆ ಉದ್ದೇಶಕ್ಕೆ. ಯಾಕಂದ್ರೆ ತಂದೆ ಸಾಕಷ್ಟು ಜನ ನಾನು ನೋಡ್ತೀನಿ ರೀ, ನಮ್ಮಲ್ಲಿ ಬರುವುದು ಮೂವತ್ತೈದು ವರ್ಷ ಹಿಡ್ಕೊಂಡು ನಲ್ವತ್ತು ವರ್ಷ ಹಿಡ್ಕೊಂಡು ಮೇಲಿನವ್ರು ಅರವತ್ತು ವರ್ಷದವ್ರು ಐವತ್ತು ವರ್ಷದವ್ರು ಬರ್ತಾರೆ, ಇಂಟ್ರೆಸ್ಟೆಡ್ ಇರೋರು. ಹಾ, ಅವ್ರು ಬರ್ತಾರೆ.
ಅವ್ರು ಬರ್ತಾರ.
ಯಾಕೆ ನಮ್ಗೆ ಯಂಗ್ಸ್ ಯಂಗ್ಸ್ಟರ್ಸ್ಗೆ ಇಂಟ್ರೆಸ್ಟ್ ಇಲ್ಲ ಅನ್ನೋದು ನನ್ನ ಅನುಭವ. ಯಾಕಂದ್ರೆ ಈ ಬೂರಾಯಿ ಹುಚ್ಚರಂಗ್ ಮೊಬೈಲ್ ಯೂಸ್ ಮಾಡೋದು, ಎಲ್ಲೆಲ್ಲೋ ಟ್ರಿಪ್ ಹೋಗ್ತೀರಿ, ಯಾಕೆ ನಾ ಅಗ್ರಿಕಲ್ಚರ್ ಕಡೆಗೆ ಯಾಕೆ ಇಂಟ್ರೆಸ್ಟ್ ಇಲ್ಲ ಅಂದ್ರೆ ನಿಮ್ಗೆ ಅಗ್ರಿಕಲ್ಚರ್ ಕಡೆ ಸಾಕಷ್ಟು ಹೇಳ್ತಾರೆ, ಏ ಒಕ್ಕಲ್ತನವ್ರಿಗೆ ಹೆಣ್ಣು ಸಿಗಂಗಿಲ್ಲ ಅಂತ ಹೇಳ್ತಾರೆ, ಒಕ್ಕಲ್ತನದವ್ರಿಗೆ ಹೆಣ್ಣು ಕೊಡಂಗಿಲ್ಲ ಅಂತ. ಯಾಕೆ ಕೊಡಂಗಿಲ್ಲ? ನೀವು ಅಲ್ಲಿ ರಿಟರ್ನ್ಸ್ ತೋರಿಸ್ರಿ, ನೀವು ಇನ್ಕಮ್ ಇಷ್ಟು ಬರ್ತದಪ್ಪ ಅಂತೇಳಿ ನಾನು ತೋರಿಸ್ರಿ, ನೀವು ಜಮ್ಮ ತಿರ್ಗ್ಯಾಡ್ರಿ, ನೀವು ಒಕ್ಕಲ್ತನ ಮಾಡ್ರಿ, ದುಡೀರಿ.
ಮಾಡಿ ತೋರಿಸ್ರಿ.
ಸರ್ ನಾ ಹೇಳ್ತೀನಿ ರೀ, ಸಾಕಷ್ಟು ಜನ ಇವತ್ತಿಗೂ ಒಕ್ಕಲ್ತನ ಮಾಡಿ ಇನೋವಾ ಕಾರ್ನಾಗ ಅಡ್ಡಾಡ್ತಾರೆ, ಬಿ ಎಮ್ ಡಬ್ಲ್ಯೂ ಅಡ್ಡಾಡೋರ್ನ ಸಾಕಷ್ಟು ಜನ ತೋರಿಸ್ತೀನಿ ನಾನು ನಿಮಗೆ.
ನೋಡಿ.
ಯಾಕೆ ಅಡ್ಡಾಡ್ತಾರ? ಅವ್ರು ಆ ಪರಿಶ್ರಮ ಪಡ್ತಾರಲ್ಲಿ. ನೀವು ಚಂಚನೆ ತಿರ್ಗ್ಯಾಡೋದ ಮಾಡಿದ್ರು ಕೆಲಸ ಆಗಂಗಿಲ್ಲ. ಒಕ್ಕಲ್ತನನೂ ನಿಮಗೆ ಮೂಲ ಬೇಕಾಗ್ತದ. ನೀವು ಎಷ್ಟು ನೀಟಾಗಿ ಯಾವ್ದು ಯಾವ ಕೆಲಸ ಹಿಡಿದ್ರು ನೀಟಾಗಿ ಎಷ್ಟು ನೀಟಾಗಿ ಮಾಡ್ತೀರೋ ಅಷ್ಟು ನೀವು ನೀಟಾಗಿ ಸಕ್ಸಸ್ ಆಗ್ತೀರ ಅಂತೇಳಿ ಹೇಳ್ಬೋದು ಸರ್.
ಓಕೆ, ಇನ್ನೊಂದು ಈಗಿನ ಯುವಕರು ಅದಾರಲ್ಲ, ಆ ಯುವಕರಿಗೆ ಒಕ್ಕಲ್ತನಕ್ಕ ಬಹಳ ಜನ ಏನ್ ಮಾಡ್ತಾರೆ ಇವಾಗ, ಕೆಲವೊಂದ್ ಜನ ಸಾಲಿ ಕಲ್ತು ಮುಂದೋಗ್ತಾರ ಹೋಗ್ಲಿ ಬಿಡ್ರಿ, ಕೆಲವೊಂದ್ ಟೆಂತ್ ನೀವು ಫೇಲ್ ಆಗೋದಕ್ಕೆ ಏನ್ ಮಾಡ್ತಾರೆ, ಮನ್ಯಾಗ ದನ ಕೈಲಿಕ್ಕ ಕುರಿ ಕೈಲಿಕ್ಕ ಕಳ್ಸಿರ್ತಾರ. ಅಂಥವ್ರು ಏನಾದ್ರು ಒಕ್ಕಲ್ತನಕ್ಕೆ ನಾಲೆಜ್ ತೊಗೊಂಡ್ ಮಾಡಿದ್ರೆ ಸಕ್ಸಸ್ ಆತರಂತ್ರಿ ಅವರು?
ಇಲ್ಲ, ಯಾವ್ದು ನಾನು ಹೇಳಿದ್ನಲ್ರಿ, ಮೊದಲು ನೋಡಿ ಕಲಿ ಅಂತ ಹೇಳ್ಯಾರ್ರಿ.
ಹೌದು.
ಅದಕ್ಕೆ ಯಾರೇ ಮಾಡಿದ್ರು, ನೀವು ನಾನು ಟೆಂತ್ ಫೇಲ್ ಆಗಲಿ, ಪಿ ಯು ಸಿ ಫೇಲ್, ನಾನು ಹೇಳಿದ್ನಲ್ರಿ ಟೆಂತ್ ಫೇಲ್ ಆಗೋ ಮನುಷ್ಯ ಪಾ ಕಾಪಿ ಮಾಡಿ ಪಾಸ್ ಆದವ.
ಹೌದು ಹೌದೌದು
ಬಟ್ ಆದ್ರೆ ಅದನ್ನ ನಾವು ನೋ ಯಾರು ಏನು ಮಾಡ್ಯಾರ, ನಾವು ಎಲ್ಲಿ ತಪ್ಪಿವಿ, ಏನ್ ಮಾಡಿವಿ, ನಾವು ಮಾಡ್ಕೊ ಮಾಡೋಕ್ಕಿಂತ ಮುಂಚೆ ಹತ್ತು ತಿಂಗಳಲ್ಲಿ ನೋಡಿ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಕ್ಕಿರಿ. ನಾವು ಟೆಂತ್ ಫೇಲ್ ಆಗಿವಪ್ಪ ಅಂತೇಳಿ ಬಿಡುವುದಲ್ಲ. ಮತ್ತೆ ನೀವು ಡಿಗ್ರಿನೂ ಮುಗಿಸ್ರಿ, ಡಿಗ್ರಿ ಮುಗಿಸಿನೂ ಇದಕ್ಕೆ ಬರ್ತೀನಿ ಅಂದ್ರೂ ನೀವು ನೀಟಾಗಿ ಇನ್ನೊಂದ್ ಕಡೆ ನೋಡಿನೇ ಕಲಿಬೇಕು. ನಾವು ಏನೇ ನಾವು ಅಗ್ರಿ ಸಬ್ಜೆಕ್ಟೇ ಕಲ್ತೀವಿ ಅಂದ್ರೂ ಇನ್ನೊಂದ್ ಕಡೆ ಪ್ರಾಕ್ಟಿಕಲ್ ನಾಲೆಜ್ ಇರ್ಲಾರ ಯಾರದೂ ಒಕ್ಕಲ್ತನಕ್ಕೆ ಬರಬಾಡ್ರಿ. ಯಾಕಂದ್ರೆ ಈಗ ನೋಡ್ರಿ, ಒಬ್ಬ ಮನ್ಯಾಗ ತಾಯಿ ರೊಟ್ಟಿ ಮಾಡ್ತಾಳಂದ್ರ ಮಗಳಿಗೆ ಅದ್ನೇನ್ ನಾವು ಎಜುಕೇಶನ್ ಕೊಟ್ಟು ರೊಟ್ಟಿ ಮಾಡ್ಸಕ ಅದಕ್ಕೆ ಟ್ರೈನಿಂಗ್ ಕೊಡಂಗಿಲ್ಲಲ್ಲ, ನೋಡಿ ಕಲಿತಾರ ಅವ್ರು.
ಹೌದು.
ರೊಟ್ಟಿ ಹೆಂಗ್ ಮಾಡೋದು, ರೌಂಡ್ ಮಾಡೋದು, ಆ ತಾಯಿ ಬರೀ ಹೇಳಿದ್ದು ಮಾಡಿದ್ದು ನೋಡಿನ ಕಲಿತಾರ. ಹಂಗ ನಾವು ಯಾವ ರೀತಿ ಒಕ್ಕಲ್ತನ ಮಾಡ್ಬೇಕು ಅನ್ನೋದು ನೋಡಿ ಯಾರು ಸಕ್ಸಸ್ ಆಗ್ಯಾರ. ಈಗ ಒಂದ್ ದಾ ಈಗ ನಾವು ದಾಳಂಬ್ರಿನ ಅನ್ಕೋರಿ, ದಾಳಂಬ್ರಿ ಯಾರು ಬೆಳೆದಾರ, ದಾಳಂಬ್ರಿ ಯಾರು ಸಕ್ಸಸ್ ಅದಾರ, ಎಲ್ಲಿ ಫೇಲ್ಯೂರ್ ಆಗ್ಯಾರ, ಆ ಬೆಳಿ ಬೆಳಿಬೇಕಂದ್ರ ಅದ್ರದ್ದು ಹಿಂದಿನ ಯಾಕೆ ನೋಡ್ರಿ, ಒಂದ್ ಮೂವತ್ತೆರಡು ಹಲ್ಲಿನ ಸಂಬಂಧ ಆರು ವರ್ಷ ಕಲಿತಾನವ.
ಹ್ಮ್
ಮೂವತ್ತೆರಡು ಹಲ್ಲದಾವ ನಮ್ಗೆ, ಹಲ್ಲಿನ ಹೆಂಗ್ ಹಾಕಬೇಕು, ನರ ಎಲ್ಲಿ ಬರ್ತದೆ, ಏನ್ ಬರ್ತದೆ ಅನ್ನೋ ಕಲಿಯಾಕ ಆರು ವರ್ಷ ತಗೋತಾನ.
ಆರು ವರ್ಷ ತಗೋತಾನ.
ನಾವು ಒಕ್ಕಲ್ತನ ಅವ್ರ ಜೀವನ ಪರ್ಯಂತ ಮಾಡುವಂತ ಒಕ್ಕಲ್ತನಕ್ಕೆ ಒಂದ್ ಆರು ತಿಂಗಳು ತಿರುಗಾಡಿ ನೋಡ್ಲಿಲ್ಲ ಅಂದ್ರೆ ಇದೇನ್ ಮಾಡಿದಂಗ ಆತ್ರಿ ಒಕ್ಕಲ್ತನ. ಆ ಉದ್ದೇಶಕ್ಕೆ ಆ ಒಂದು ಮಾರ್ಕೆಟ್, ಎರಡನೇದ್ದು ಆ ಒಕ್ಕಲ್ತನ.
ಮಕ್ಕಳು
ಒಕ್ಕಲ್ತನದ ಜೊತೆನೆ ಮಾರ್ಕೆಟ್ ಹೋಗ್ಬೇಕು. ನಾವು ಮಾ ಒಂದೇ ಒಕ್ಕಲ್ತನ ಮಾಡಿದ್ವಿ, ನಾವು ಬೆಳೆದ್ವಿ, ಬೆಳಿ ಬೆಳೆದಿದ್ದಷ್ಟೇ ನಾವು ಮಾರ್ಕೆಟಿಗೆ ಕಳಿಸ್ಲಿಲ್ಲ, ಮಾರ್ಕೆಟನ್ನು ನೋಡಿ ಮಾಡ್ಲಿಲ್ಲ ಅಂದ್ರೆ ನಾನು ಸಾಕಷ್ಟು ನಾನು ನೋಡೀನ್ರಿ, ಮಾರ್ಕೆಟ್ ನೋಡ್ಲಾರ್ದ ಫೇಲ್ ಆಗ ಫೇಲ್ ಆದವ್ರು ನೋಡಿ,
ಮಾಡಿ ಮಾರ್ಕೆಟ್ ನೋಡ್ಲಾರ್ದೆ ಫೇಲ್ ಆದವ್ರು ನೋಡಿ.
ಫೇಲ್ ಆದವ್ರು ನೋಡಿನಿ. ಆ ಉದ್ದೇಶಕ್ಕೆ ಮಾರ್ಕೆಟನ್ನು ನೋಡ್ಬೇಕು, ಒಕ್ಕಲ್ತನನು ನೋಡ್ಬೇಕು.
ಹ್ಮ್ ಹ್ಮ್
ಎರಡೂ ಕೂಡಿ ನಾವು ಕ್ವಾಲಿಟಿ ಬೆಳೆದಾಗ ಮಾತ್ರ, ಕ್ವಾಲಿಟಿ ಬೆಳೆದು ನಾವು ಮಾರ್ಕೆಟಿಗೆ ಕಳಿಸಿದಾಗ, ನಾವು ಮಾರ್ಕೆಟು ಕರೆಕ್ಟಾಗಿ ಹಿಡಿದಾಗ ಮಾತ್ರ ನಾವು ಸಕ್ಸಸ್ ಆಗಕ್ಕೆ ಸಾಧ್ಯ ಅದ್ರಿ.
ಓಕೆ ಸ್ನೇಹಿತರೆ, ಇಷ್ಟ ತನಕ ಏನ್ ನೋಡಿದ್ರಂದ್ರ ಸಚಿನ್ ಅಣ್ಣ ಅವ್ರದ್ದು ಏನ್ ಮಾಡೋದು ಜರ್ನಿ ಹೇಳಿದ್ರು. ಮತ್ತವ್ರು ನಲ್ವತ್ತು ಜನಕ್ಕೆ ಏನ್ ಮಾಡ್ರಂದ್ರ ಅವ್ರ ಕೆಳಗೆ ಕೆಲಸ ಮಾಡಕ್ ಇಟ್ಕೊಂಡರತ್ತ. ನಾವು ದೇಶ ಸುತ್ತದ ಬಳಕ ನೀವು ಬಂದು ನಿಮ್ ಹೊಲ್ದಾಗ ನೀವು ಒಕ್ಕಲ್ತನ ಚಾಲೂ ಮಾಡ್ರಿ, ಅವನಿಗೆ ಸಕ್ಸಸ್ ಯಾಕೆ ಕಾಣಲ್ಲ ಅಂತ ಅವ್ರು ಹೇಳ್ತಾರ. ಒಂದೇ ನಿಮ್ ಸುತ್ತಮುತ್ತ ಇರೋರ ಹತ್ರ ಹೋಗಿ ಸ್ವಲ್ಪ ನಾಲೆಜ್ ತಗೊಂಡ್ ಬರ್ರಿ. ಅವ್ರು ಹೆಂಗ್ ಮಾಡ್ಯಾರ, ಏನ್ ಮಾಡ್ಯಾರ, ಹೆಂಗ್ ಹಾಕ್ತಾರ, ಯಾವಾಗ ಬೆಳಿ ಬೆಳಿತಾರ, ಯಾವಾಗ ಬಿತ್ತಾರ, ಮತ್ತೆ ಏನೇನು ಯೂಸ್ ಮಾಡ್ತಾರ, ರಾಸಾಯನಿಕ ಗೊಬ್ಬರ ಆಗ್ಲಿ ಸಾವಯವ ಗೊಬ್ಬರ ಆಗ್ಲಿ, ಪ್ರತಿಯೊಂದನ್ನು ತಿಳ್ಕೊಂಡ್ ಬಂದು ನೀವು ನಿಮ್ ಹೊಲ್ದಾಗ ಚಾಲೂ ಮಾಡ್ರಿ. ಯಾಕೆ ಸಕ್ಸಸ್ ಕಾಣಲ್ಲ ಅಂತ ನೀವು ನೋಡ್ರಿ ಅಂತ ಸಚಿನ್ ಅಣ್ಣವ್ರು ಹೇಳ್ತಾರ. ನಾನು ಹೇಳ್ತೀನಿ ಸ್ನೇಹಿತರೆ. ಇನ್ನೊಂದ್ ಹೇಳಿದ್ರು, ನಾ ಒಂದು ನಮ್ ಟರ್ನಿಂಗ್ ಪಾಯಿಂಟ್ ಅಲ್ಲಿ ಏನದ ಅವ್ರ ಫ್ರೆಂಡ್ ಅಂತ ಹೇಳ್ಬೋದು ಸ್ನೇಹಿತರೆ. ನಾವು ಹೇಳ್ಬೋದು, ಯಾಕಂದ್ರ ಅವ್ರ ಫ್ರೆಂಡ್ ಓದೋದು ಓದೋದು ಓದೋದ್ ನೋಡಿ ಏನ್ ಮಾಡ್ರ ಅವ್ರು ಓದೋದ್ ಚಾಲೂ ಮಾಡ್ತಾರೆ. ಫೇಲ್ ಆದ ಬಳಿಕ ಫೇಲ್ ಆಗೋ ಏಯ್ಟಿ ಪರ್ಸೆಂಟೇಜ್ ಅಬೋವ್ ಮಾಡಿನಂತಂದ್ರ ಅವರು ಅಂದ್ರ ಅವ್ರ ಹೆಮ್ಮೆಯಿಂದ ಹೇಳ್ಕೋತಾರ, ನಮ್ ಫ್ರೆಂಡ್ ಇಂದ ನಾನು ಸ್ವಲ್ಪ ಮುಂದ್ ಬಂದ ಅನ್ನೋದು ಅಂತ ಹೇಳಕತ್ತಾರ ಸ್ನೇಹಿತರೆ. ಓಕೆ, ಇವಾಗ ಏನ್ ನೋಡಿದ್ರ ಅವ್ರು ಬರೀ ಒಂದ್ ಜರ್ನಿ ಇಷ್ಟೇ ತಿಳ್ಕೊಂಡ್ರಿ ನೀವು. ಈಗ ಆ ಜರ್ನಿ ಬಿಟ್ಟು ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಮಿನಿಮಮ್ ಮೂವತ್ತು ರೀತಿಯ ಅವ್ರು ಏನ್ ಬೆಳಿತಾರಂದ್ರ ಆ ಹಣ್ಣುಗಳನ್ನ ಬೆಳಿತಾರಂತ. ಆ ಮೂವತ್ತು ರೀತಿಯ ಹಣ್ಣುಗಳನ್ನ ಯಾವ ರೀತಿ ಬೆಳಿತಾರ, ಏನೆಲ್ಲ ಬರ್ತದ, ಅದ್ರೊಳಗೆ ಇರುವಂತ ಏನಂತ ಹುಳ ಮತ್ತ ಆ ಎಣ್ಣೆ ಹೊಡೆಯವು ಯಾವ ರೀತಿ ಬರ್ತಾವ, ಪ್ರತಿಯೊಂದು ನಾನು ನಿಮ್ಗೆ ತಿಳಿಸ್ತೀನಿ ಸ್ನೇಹಿತರೆ. ರೋಗ ಬಂದಾಗ ಅವ್ರು ಯಾವ ರೀತಿ ಸೊಲ್ಯೂಷನ್ ಕಂಡ್ಕೋತಾರ ನಾ ಪ್ರತಿಯೊಂದು ನಾನು ನಿಮ್ಗೆ ತಿಳಿಸ್ತೀನಿ. ಯಾರಾದ್ರೂ ಈ ವಿಡಿಯೋ ನೋಡ್ತಿರಲ್ಲ ಪ್ರತಿಯೊಬ್ಬರು ಹೊಸದಾಗಿ ನೋಡೋ Subscriber ಮಾಡ್ರಿ, ಹಾಗೆ ಮತ್ತೊಬ್ರು ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ ಅಂತ ಹೇಳ್ತೀನಿ. ಇನ್ನೊಂದು ಏನಪ್ಪಾ ಅಂತಂದ್ರ ನಿಮ್ಗೆ ಅಡ್ರೆಸ್ ನಾನೀಗ ಹಾಕ್ತಿದ್ದ, ಫೋನ್ ನಂಬರ್ ನಿಮ್ಗೆ ಹಾಕ್ತಿದ, ಆದ್ರೆ ಈಗ ಕೊಡಲ್ಲ. ಯಾಕಂತಂದ್ರೆ ಈ ಒಂದು ವಿಡಿಯೋ ನೋಡಕತ್ತಿರತ್ತಂದ್ರ Next part ಬರೋವರೆಗೂ ವೇಟ್ ಮಾಡ್ರಿ. ಪೂರ್ತಿ ವಿಡಿಯೋ ನೋಡಿದ ಬಳಿಕ ಅಣ್ಣವ್ರಿಗೆ ಕಾಲ್ ಮಾಡ್ರಿ, ಯಾವ್ದು ಬೆಟರ್ ಅಂತ ನಿಮ್ಗೆ ಗೊತ್ತಾಗ್ತದ. ಇವಾಗ ಒಮ್ಮೆ ಏನ್ ಮಾಡ್ತೀರಿ, ಈ ಸೇಬು ತೋರ್ಸಂದ್ರೆ ಏ ಸೇಬೆ ಮಾಡಮ್ಮ ತಿಳ್ಕೊತೀರಿ, ಸೇಬಿನ ಬಗ್ಗೆ ನಾಲೆಜ್ ತಿಳ್ಕೊತೀರಿ. ಸೇಬುನು ಮಾಡ್ರಿ, ಬೇರೆ ಬೇರೆ ಇನ್ನ ಏನೈತ ನಾಲೆಜ್ ಪೂರ್ತಿ ತಿಳ್ಕೊಂಡು ನಿಮ್ಗೆ ಯಾವ್ದು ಸೂಟ್ ಆಗ್ತದಲ್ಲ ಅದ್ರ ಒಂದು ಉದ್ದೇಶಕ್ಕಾಗಿ ಅವ್ರಿಗೆ ಕಾಲ್ ಮಾಡ್ರಿ, ಅವ್ರ ಹತ್ರ ಇನ್ಫಾರ್ಮೇಶನ್ ತಗೋರಿ ಸ್ನೇಹಿತರೆ. ಇದು ಒಂದು ಮಾತೆ ನಾನು ನಿಮ್ಗೆ ಹೇಳ್ತೀನಿ. ಬಹಳಷ್ಟು ಜನ ಏನ್ ಮಾಡ್ತೀರಿ, ಬೈಬೋದು ನನಗೆ, ಸ್ಕ್ರೀನ್ ಮ್ಯಾಗ ಅವ್ರ ನಂಬರ್ ಹಾಕು ಅಂತಂದ್ಕರೆ ಹಾಕಲ್ಲ ಸ್ನೇಹಿತರೆ. ನಂದು ಪಾಲಿಸಿ ಈ ರೀತಿ ಇದೆ. ನಿಮ್ಗೆ ಇಷ್ಟ ಆಯ್ತು ಅಂದ್ರ Subscriber ಮಾಡ್ರಿ, ಇಲ್ಲಿಕಂದ್ರ ಹಾಗೆ ನೋಡ್ರಿ. ಹೊಸ ವಿಡಿಯೋ ಬರುವವರೆಗೂ ವೇಟ್ ಮಾಡ್ರಿ. ಅಲ್ಲಿವರೆಗೂ tata, bye bye, love you.